Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಬೆಳಗ್ಗೆನೇ ಶುರು ಆಗಿದೆ. ಇದು ಬಂದು ಹೊಸತೊಡಕು ಸ್ಪೆಷಲ್ ಬ್ಲಾಗ್ ಇದಾಗಿರುತ್ತೆ. ಸಿಂಪಲ್ಲಾಗೇ ಮಾಡಿದಂಥದ್ದು, ಬಟ್ ನಮ್ಮ ಮಾರ್ನಿಂಗ್ ಬೆಳಗ್ಗೆ ಶುರುವಾಗಿದೆ ನಮ್ಮ ಕೋತಿಗಳಿಂದ ಅಂತ ಹೇಳ್ಬೋದು. ಅಬ್ಬಾ, ಏನು ಮಾಡಿದ್ರು ಓಡ್ಸೋಕ್ಕಾಗ್ತಾಯಿಲ್ಲ. ಪಟಾಕಿ ತೊಗೊಂಬಂದ್ವಿ, ಬಾಂಬ್ ತೊಗೊಂಬಂದ್ವಿ, ಏನು ಸಿಡಿಸಿದ್ರು ಅವು don't care ಅನ್ನೋ ಥರ ಇದ್ದಾವೆ. ನಮಗಂತೂ ಬಾಗಿಲು ತೆಗಿಯಂಗೆ ಇಲ್ಲ, ಇಲ್ಲೇ ಮನೆ ಮುಂದೆನೇ ಓಡಾಡ್ತಿರ್ತವೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸು. ಸುಮಾರು ಜನ ಸುಮಾರು ಥರ ನೀವು ಒಂದು ಹೇಳ್ತಾ ಇದ್ದೀರಾ, ನಾವು ಎಲ್ಲ ಥರದ್ದು ಒಂದು ಪ್ರಯತ್ನ ಮಾಡಿದ್ರೂ ಕೂಡ ಇಲ್ಲಿ ಒಂದು 3 ಕೋತಿಗಳು ಸೇರ್ಕೊಂಡ್ಬಿಟ್ಟಿದೆ. ಈ 3 ಕೋತಿ ನೀವು ಏನೇ ಮಾಡಿ ನಾನು ಮಾತ್ರ ನಿಮ್ಮ ಬಿಲ್ಡಿಂಗ್ ಬಿಟ್ಟು ಹೋಗಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಈಗಂತೂ BBMP ಅವ್ರಿಗೆ ಕಾಲ್ ಮಾಡಿದ್ರೆ ಈಗೆಲ್ಲ ಎಲೆಕ್ಷನ್ನು ಅಂತ ಹೇಳೆಲ್ಲ ಬ್ಯುಸಿ ಇರೋದ್ರಿಂದ ಯಾರೂ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ. ಆಲ್ರೆಡಿ welcome ಮಾಡಿದ್ದಾಯಿತು, ಮತ್ತು welcome ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 9 ಗಂಟೆ. ನಾನು ಆಲ್ರೆಡಿ 7:30ಗೆ ಎದ್ದೆ. ಎದ್ದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಕೆಲಸಗಳಿತ್ತು, ಆ ಕೆಲಸ ಮಾಡ್ತಾ ಕೂತಿದ್ದೆ. ಹೋಗ್ರೋ ಮಕ್ಕಳ, ಟೈಮಿಗೆ ಫ್ರೆಶ್ ಅಪ್ ಆಗ್ರೋ. ಅಪ್ಪ ಫೋನ್ ಮಾಡಿದರು, ನಾನ್ ವೆಜ್ಜಿಗೆ ಏನು ತರೋದು, ಏನು ಎತ್ತ, ಎಷ್ಟೊತ್ತಿಗೆ ಬರ್ತೀರಾ ಅಂತ. ಅವ್ರ ಜೊತೆ ಮಾತಾಡಿಕೊಂಡು ವೀಡಿಯೋ ಕೆಲಸ ಮುಗಿಸಿ ವೀಡಿಯೋ ಅಪ್ಲೋಡಿಂಗ್ ಇಟ್ಟು ನಮ್ಮ ಚಿಂಟುನ ಎದ್ದೊಳಿಸ್ತಾನೆ ಇದ್ದೆ. ಚಿಂಟು ಕೋತಿ ಬಂತು ಹೇಳೋ ಹೇಳೋ ಅಂತ ಎಷ್ಟು ಹೇಳಿದ್ರು ಎದ್ದೊಳ್ದೆ ಹಾಗೆ ನಿದ್ದೆ ಹೊಡಿತಾ ಇದ್ದ. ಕೊನೆಗೂ ಕೋತಿ ಬಂತು. ಅದೇನಂದರೆ ಬಂದು ಇಲ್ಲಿಂದ ಅಲ್ಲಿ ನಮ್ಮ ಕಿಟಕಿಗೆ ಜಂಪ್ ಮಾಡುತ್ತೆ. ನಾವೇನಾದರೂ ವಿಂಡೋ ಕ್ಲೋಸ್ ಮಾಡಿಲ್ಲ ಅಂದರೆ ಕಿಟಕಿ ಇಟ್ಕೊಂಡು ನೇತಾಡ್ತಿರತ್ತೆ.
ಆ ಪೈಪ್ ಮೇಲೆ ಪೈಪ್ ಲೈನ್ ಇರುತ್ತಲ್ಲ, ಪೈಪ್ ಇಟ್ಕೊಂಡು ಹತ್ಕೊಂಡು ಮೇಲೆ ಬಂದ್ಬಿಡುತ್ತೆ ಅದು.
ಹಾಂ, ಇಲ್ಲಿಂದ ಅಲ್ಲಿಗೆ ಪೈಪ್ಗಳ್ದು ವಾಟರ್ ಕನೆಕ್ಷನ್ಸ್ ಪೈಪೆಲ್ಲ ಇರುತ್ತಲ್ಲ, ಬಾತ್ರೂಮ್ ಕನೆಕ್ಷನ್ ಪೈಪೆಲ್ಲ, ಆ ಸಜ್ಜ ಮೇಲೆ ಅಲ್ಲಿ ಕೂತ್ಕೊಳ್ಳುತ್ತೆ. ಅಲ್ಲಿಂದ ಬಂದು ಅಲ್ಲಿಗೆ ಆರ್ಬಿಟ್ಟು ಅಲ್ಲಿಂದ ಹತ್ಕೊಂಡು ಇಲ್ಲಿ ಇಟ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಬಾಗಿಲು ಮುಚ್ಕೊಂಡು ಉಸಿರಾಡ್ಬೇಕು, ಹಂಗಾಗೋಗ್ಬಿಟ್ಟಿದೆ. ಓಕೆ, ಬೇಗ ಬೇಗ ಫ್ರೆಶಪ್ ಆಗಿ ತಿಂಡಿ ತಿಂದು ಹೊರಡೋಣ. ತಿಂಡಿ ಏನಿಲ್ಲ, ಅದೇ ಚಿತ್ರಾನ್ನ. ಓಕೆ, ಹಾಂ, ಓಕೆ, ಆಯಿತು, ಮಾಡಿಕೊಡ್ತೀನಿ. ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ, ಈಗ ನೂಡಲ್ಸ್ ಅಂತಿದ್ದಾರೆ. ಓಕೆ, ಬೇಗ ಆಗುತ್ತೆ ಇನ್ನು ಅದೇನೆ. ಹಾಂ, ಇನ್ನೇನು ನಿನ್ನೆ ಗೊಜ್ಜಿಗೆ ಅನ್ನ ಮಿಕ್ಸ್ ಮಾಡಿಕೊಡ್ತಿದ್ದೆ, ಈಗ ನೂಡಲ್ಸ್ ಮಾಡೋದು. ಬೇಗ ಆಯ್ತು, ಫ್ರೆಶ್ ಅಪ್ ಆಗಿ ಬನ್ನಿ. ಈಗ ಎಲ್ಲ ಎತ್ತಿಟ್ಟು ಬನ್ನಿ ಬೇಗ ಬೇಗ. ನಾನು ಒಂದಷ್ಟು ಪಾತ್ರೆಗಳಿದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಎತ್ತಿಡಬೇಕು, ಕೆಲಸ ಇದ್ದಾವೆ ಇನ್ನು. ಇವತ್ತಿನ ಡೇ ಹೇಗೋಗುತ್ತೆ ಏನು ಎತ್ತ ಎಲ್ಲನೂ ಕೂಡ ನೋಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು. ಓಕೆ,
ಹೊಸದಡ್ಕು ಅಂದರೆ ಬೆಳಗ್ಗೆನೇ ನಾನ್ ವೆಜ್ ಮಾಡ್ಕೊಂಡು ತಿಂದರೆ ಒಂಥರ ಏನೋ ಫೀಲ್, ಅದು ಒಂದು ಹಬ್ಬದ ಸಂಭ್ರಮ ಅಂತ ಅನಿಸುತ್ತೆ ನನಗೇನೋ. ಬಟ್ ಯಾಕೋ ನಮ್ಮ ಮನೆಯವ್ರು ಸ್ವಲ್ಪ ಬ್ಯುಸಿ ಇದ್ದರು, ಜೊತೆಗೆ ಅಪ್ಪನೂ ಬ್ಯುಸಿ ಇದ್ದರು. ನಮ್ಮಲ್ಲೆಲ್ಲ ಏನಂದರೆ ಹಬ್ಬದ ಟೈಮಲ್ಲಿ
ನಮ್ಮ ಮನೆಯವರಾಗಲಿ ಅಪ್ಪ ಆಗಲಿ ಫ್ರೀ ಇರೋದಿಲ್ಲ. ಯಾಕಂದರೆ ಅವತ್ತಿನ ದಿನವೇ ಅವ್ರಿಗೆ ಕೆಲಸ ಜಾಸ್ತಿ ಇರುತ್ತೆ. ನಾರ್ಮಲ್ ಡೇಸಲ್ಲಿ ಫ್ರೀ ಆಗಿರ್ತಾರೆ, ಬಟ್ ನಮ್ಗೆ ಅವಾಗೆಲ್ಲ ಈ ಥರ ಎಲ್ಲ ತಿನ್ನಬೇಕು ಅಂತ ಅನಿಸಲ್ಲ. ನನಗೇನಿದ್ರು ಬೆಳಗ್ಗೆನೇ ಬಿರಿಯಾನಿ ಮಾಡಬೇಕು, ಅಂದರೆ ಹಬ್ಬ ಅಂತ ಫೀಲ್ ಕೊಡಬೇಕು ಅಂದರೆ ನಾನ್ ವೆಜ್ ಅಂದರೆ ಬೆಳಗ್ಗೆನೇ ಬಿರಿಯಾನಿ, ಕಾಲು ಸೂಪು ಅಥವಾ ಇಡ್ಲಿ, ಚಾಪ್ಸು ಆ ಥರ ಎಲ್ಲ ಮಾಡ್ಕೊಂಡು ತಿನ್ನಬೇಕು. ಮತ್ತು ಮಧ್ಯಾಹ್ನ ಒಂದು ಟೈಮ್ ಊಟ, ರಾತ್ರಿ ಅವತ್ತೇನು ಇಷ್ಟ ಇದ್ದರೆ ತಿನ್ಬೋದು, ಇಲ್ಲ ಅಂದರೆ ಜಸ್ಟ್ ಒಂದು ಜ್ಯೂಸ್ ಏನಾದರೂ ಕುಡಿದು ಅಥವಾ ಮಜ್ಜಿಗೆ ಕುಡಿದು ಮಲಗಿದ್ರೆ ಸಾಕು ಅನ್ನೋ ಥರ ಆಗುತ್ತೆ. ಬಟ್ ಇವರು ಮನೇಲಿ ಎಲ್ಲರಿಗೂ ಕೆಲಸ ಇರೋದ್ರಿಂದ ಬೆಳಗ್ಗೆ ಹೊತ್ತು ತಿಂಡಿ ಇವತ್ತು ಏನೂ ಮಾಡೋಕ್ಕಾಗಿಲ್ಲ. ಅಮ್ಮ ಬೇರೆ ಅಲ್ಲೇ ಕರೀತಾಯಿದ್ರು, ಅಪ್ಪನೂ ಕೂಡ ಬೆಳಗ್ಗೆನೇ ಫೋನ್ ಮಾಡಿದರು. ಹಾಗಾಗಿ ಒಂದು ಸಿಂಪಲಾಗಿ ಮ್ಯಾಗಿ ಮಾಡ್ಕೊಂಡ್ವಿ. ಮನೆಯವರು ಊಟ ಇರಲಿ ಅಂದರೆ ತಿಂಡಿಗೆ ಬಂದಿರಲಿಲ್ಲ, ಕೆಲಸ ಇರೋದ್ರಿಂದ ಅವರು ಟೈಮ್ ಕರೆಕ್ಟಾಗಿ ಮನೆಗೆ ಬರೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಹೊರಗಡೆನೇ ತಿನ್ಕೊಂಡ್ಬಿಡ್ತಾರೆ. ಇವಾಗ ತಿಂಡಿ ಎಲ್ಲ ತಿಂದು ಮ್ಯಾಗಿ ಮಾಡ್ಕೊಂಡು ತಿಂದು ನಾವು ಹೊರಟಿದ್ದೀವಿ ಅಮ್ಮ ಮನೆಗೆ. ಅಂದರೆ ಎಷ್ಟು ಸರಿ ಅಪ್ಪ ಕಾಲ್ ಮಾಡ್ತಾಯಿದ್ರು ಅಂದರೆ ಬೆಳಗ್ಗೆಯಿಂದ ಬೇಗ ಬನ್ನಿ ಬೇಗ ಬನ್ನಿ ಅಂತ. ಬಟ್ ನಮಗೆ ನಾವು ಬೇಗ ಎದ್ದು ಹೋಗಬೇಕು ಅಂತ ಅಂದರೂ ಮಕ್ಕಳು ಮಾತ್ರ ಎದ್ದೇಳೋದು ಲೇಟೇ ಇರುತ್ತೆ. ಇನ್ನೇನು ಮಾಡೋದು, ಹೊರಡೋಣ ಅಂತ ಹೇಳಿ ಇವಾಗ ಎಲ್ಲ ಕೆಲಸ ಮುಗಿಸಿ ನಾನು ಹೊರಡೋಷ್ಟ್ರಲ್ಲಿ ಮಧ್ಯಾಹ್ನನೇ ಆಯಿತು.
ನನ್ನ ಮುದ್ದು ಮಗ ನನ್ನ ಕೈಗೆ ಭಾರ ಕೊಡ್ದಂಗೆ ಅವನೇ ಎಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಕೈಗೆ ಏನು ಭಾರ ಕೊಡಲ್ಲ ಫ್ರೆಂಡ್ಸ್, ನಾನು ಎರಡೂ ಮಕ್ಕಳು. ಅದರಲ್ಲಂತೂ
ಎತ್ಕೊಂಡು ಹೋಗ್ಬಿಟ್ಲಲ್ಲ. ನನಗೆ ಹೆಲ್ಪ್ ಮಾಡು ಅಂದ್ರೆ ಹೆಲ್ಪ್ ಮಾಡ್ತಿಲ್ಲ ಅವಳು. ನಾನು ಫಸ್ಟ್ ಅಂತ ಹೊರಲು.
ಹೋಲ್ ನಡಿಯಪ್ಪ, ನೀನು ನಿಮ್ಮ ಅಮ್ಮಂಗೆ ಹೆಲ್ಪ್ ಮಾಡಪ್ಪ. ನೋಡಿ ಎಷ್ಟು ಕಷ್ಟಪಡ್ತಾನೆ ಎತ್ಕೊಂಡು ಹೋಗೋಕ್ಕೆ. ಸ್ಟ್ರಾಂಗ್ ಬಾಯ್, ಈ ಲೆವೆಲಿಗಿದ್ದಾನೆ ಸ್ಟ್ರಾಂಗ್ ಬಾಯ್. ಹೋಯ್ತು ಎಲ್ಲ ಹೊಡೆದು ಹೋಯ್ತು, ಹಣ್ಣೆಲ್ಲ ಅಚ್ಕೆ ಪಿಚ್ಕೆ ಆಯಿತು.
ನನ್ನ ಮಗಳ ಗುಡ್ಡು.
ನೋಡು ಮೋ, ನನ್ನ ಹತ್ರ ಬ್ಯಾಗ್ ಕೊಟ್ಬಿಟ್ಟು ಅವಳು ಹತ್ಕೊಂಡ್ ಬಂದಿದ್ದಾಳೆ.
ನೀನು ಒಂದು ಅಕ್ಕನ ಒಂದು ತುತ್ತು ತಾನೇ
ಇಟ್ಕೋ ಇದನ್ನ, ಇದು ನಿನ್ನ ಮೊಮ್ಮಗ ಇಟ್ಕೊ ಬರಬೇಕು.
ಲೇ ಯವ್ವ, ಲೇ ಚಿನಿ ಚಿನಿ, ಇಲ್ಲಿ ನೋಡು ಮನ್ನೆ, ಅವನ್ ತಕ್ಕಗಾರ ಬ್ಯಾಗ್ ಕೊಡಕ್ಕಿಲ್ವೇನವ್ವ? ಚಿನಿ ತಪ್ಪಲ್ವೇ ಮಗನೇ, ನಿಂದು ತಪ್ಪಲ್ವ ಮಗನೇ?
ಫಸ್ಟ್ ಓಡ್ ಬರ್ಬೇಕಷ್ಟೇ ಅವಳು, ಮೋ ಹತ್ರ ಫಸ್ಟ್ ಓಡ್ ಬರಬೇಕು.
ಆ ಆಯ್ತು, ಓಡ್ ಬಂದ್ಬಿಟ್ಟು ಆದ್ರೂ ಏನ್ ಮಾಡ್ಬೇಕಾಯ್ತು ಗೊತ್ತಾ ಮಗನೇ? ನೀನು ಓಡ್ ಬಂದ್ಬಿಟ್ಟು ಮತ್ತೆ ಹೋಗಾರ ಇಸ್ಕೊ ಬರಕ್ಕಿಲ್ವೇನ ಮಗನೇ? ಆಯ್ತು, ಇನ್ನೊಂದ್ಸರಿ ಹಿಂಗೆ ಮಾಡ್ಬೇಡ, ಸರಿನಾ ಬಂಗಾರಿ? ಆಯ್ತು ಬಿಡವ, ಇನ್ನೊಂದ್ಸಾರಿ ಮಾಡಂತು, ಇನ್ನೊಂದ್ಸಾರಿ ಮಾಡ್ಬೇಡ ಮಗನೇ, ಪಾಪ.
ಏನೋ ಮಾಡವ, ನೀವುಂಟು ನಿಮ್ಮ ಮೊಮ್ಮಗಳುಂಟು. ಈಗ ನಮ್ದು ಅಡುಗೆ ಕೆಲಸ ಇದೆ, ಅಡುಗೆ ಮಾಡೋಣ.
ಅದು ಬಿರ್ನೆ ಮೋ ನೋಡ್ಬೇಕದು, ಅದಕ್ಕೆ ಓಡ್ ಬತ್ತವ.
ಹಾಂ,
ಇನ್ನೊಂದ್ಸರಿ ಮಾಡ್ಬೇಡ ಮಗನೇ.
ಚಿಕನ್ ಈಗ ಏನು ಮಾಡೋದು, ಎತ್ತ ಮಾಡೋದು?
ಬಟನು ಅಲ್ಲದೆ ಕಣವ.
ಅಮ್ಮ ಮನೆಗೆ ಬಂದಿದ್ದ ತಕ್ಷಣ ಅಮ್ಮ ಫಸ್ಟು ಹೇಳಿದ್ದೆ, ಫಸ್ಟ್ ಅಡುಗೆ ಮಾಡು ನೀನು, ಆಮೇಲೆ ಮಾತುಕತೆ ಎಲ್ಲ ಇಲ್ಲಿ ಮಾತಾಡ್ಕೊಂಡು ನಿಂತರೆ ಟೈಮ್ ಆಗುತ್ತೆ. ಈಗ ಆಲ್ರೆಡಿ ಟೈಮ್ ನಾನು ಮನೆಗೆ ಬಂದಿದ್ದು ಹೇಳಬೇಕು ಅಂದರೆ 1 ಗಂಟೆ ಆಗೋಗಿತ್ತು. ನೀನು 1 ಗಂಟೆಗೆ ಬಂದಿರೋದು, ಇನ್ನು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಈ ಕಾಲಕ್ಕೆ ನೀನು ಅಡುಗೆ ಮಾಡಲ್ಲ, ಫಸ್ಟ್ ಮಾಡಿಬಿಡು ಅಂತ. ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಳೋಕ್ಕೂ ಅಮ್ಮ ಬಿಟ್ಟಿಲ್ಲ, ಫಸ್ಟ್ ಅಡುಗೆ ಮಾಡು ಅಡುಗೆ ಮಾಡು ಅಂತ. ಹಾಗಾಗಿ ಬಂದಿದ ತಕ್ಷಣ ಇವಾಗ ಕಿಚನಿಗೆ ಬಂದೆ. ಅಮ್ಮ ಆಲ್ಮೋಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿರ್ತಾರೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಪುದೀನ ಕೊತ್ತಂಬರಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ನಾನು ಬಂದು ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಏನೇನು ಬೇಕು ಅಂತ ಹೇಳಿ ಮಾಡುವಂಥದ್ದು. ಇವತ್ತು ಅಪ್ಪ ಒಂದು 4 kg mutton 4 kg chicken ತಂದಿದ್ದರು.
ನನಗೆ ಏನು ವೆರೈಟಿ ಮಾಡಬೇಕು ಅನ್ನೋದೇ ತಲೆಗೆ ಬರ್ತಾಯಿರಲಿಲ್ಲ. ಹಾಗೂ ರಾತ್ರಿಗೆ ಸ್ವಲ್ಪ ಮಟನ್ ಬಿರಿಯಾನಿ ಮಾಡೋಣ, ಇವಾಗ ಒಂದು ಸ್ವಲ್ಪ ಮಟನ್ ಸಾಂಬಾರು, ಕಬಾಬು, ಫ್ರೈ ಈ ಥರ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದೆ. ಅಮ್ಮ ಹೇಳಿದ್ರು, ನೀನು ರಾತ್ರಿಗೆ ಬಿರಿಯಾನಿ ಅಂದರೆ ಅದು ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಬೇಕಾದ್ರೆ ಭಾನುವಾರ ಯಾವಾಗಾದರೂ ಮಾಡಿದ್ರಾಯಿತು, ಫುಲ್ ಸಾಂಬಾರೇ ಮಾಡಿಬಿಡು, ಇಲ್ಲ ಅಂತಂದರೆ ಏನಾದರೂ ಚಾಪ್ಸ್ ಆ ಥರ ಏನಾದರೂ ಮಾಡು ಅಂತ. ನನಗೆ ತುಂಬ ಮಸಾಲೆ ಮಸಾಲೆ ಥರ ಬೇಡ, ಬರೀ ಸಾಂಬಾರೇ ಮಾಡ್ತೀನಿ ಬಿಡಮ್ಮ, ನಾಳೆ ಬೆಳಗ್ಗೆಗೂ ಬೇಕಾದರೆ ನಾವು ದೋಸೆನ ಇಡ್ಲಿನ ಏನಾದರೂ ಮಾಡ್ಕೋಬೋದು ಅಂತ ಅಂದ್ಕೊಂಡು ಫುಲ್ 4 kgನೂ ಮಟನ್ನು ಸಾಂಬಾರು ಮಾಡಿದಂಥದ್ದು. ಆನಂತರ ಚಿಕನಲ್ಲಿ ಕಬಾಬ್ ಸ್ವಲ್ಪ, ಹಾಗೆ ಪೆಪ್ಪರ್ ಚಿಕನ್ ಥರ ಮಾಡೋಣ, ಡ್ರೈ ಐಟಮ್ ಥರ ಅಂತ ಅಂದ್ಕೊಂಡು ಚಿಕನನ್ನು ರೆಡಿ ಮಾಡ್ಕೋತಾ ಇದ್ದೆ. ಒಂದು ಕಡೆ ಮಟನ್ಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ನನಗೇನಂದರೆ ಅಮ್ಮ ಮಟನ್ ತೊಳೆಯೋದಾಗ್ಬೋದು, ಚಿಕನ್ ತೊಳೆಯೋದಾಗ್ಬೋದು, ಅಥವಾ ಕೊತ್ತಂಬರಿ ಪುದೀನ ಸೊಪ್ಪು ಏನಾದರೂ ತೊಳೆಯೋಂಥದ್ದಿರುತ್ತೆ, ಇದೆಲ್ಲ ವಾಶ್ ಮಾಡ್ಕೊಡೋ ಕೆಲಸ ಅಮ್ಮಂದಿರುತ್ತೆ. ನಾನೇನಿದ್ರು ಹಚ್ಕೊಂಡು ಒಗ್ಗರಣೆ ಮಾಡೋದು ಅಷ್ಟೇ, ಇನ್ನೇನು ಇರೋದಿಲ್ಲ. ಹಾಗೆ ಈ ಸರಿ ಮಸಾಲ ಸಾಂಬಾರು ಪುಡಿ ಕೂಡ ಅಮ್ಮ ರೆಡಿ ಮಾಡಿಟ್ಟಿದ್ರು. ನಂಗೆ ಅಮ್ಮ ಮೊದಲೆಲ್ಲ ಇದೇ ಥರ ರೆಡಿ ಮಾಡ್ಕೊಳ್ತಾಯಿದ್ರು. ಈ ನಡುವೆ ಸ್ವಲ್ಪ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲದೆ ಅವ್ರು ಮಾಡಿರಲಿಲ್ಲ ಅಷ್ಟೇ. ಬಟ್ ಇವತ್ತು ಎಲ್ಲನೂ ರೆಡಿ ಮಾಡಿಟ್ಟಿದ್ರು. ಹಾಗಾಗಿ ಬೇಗನೆ ಆಯಿತು, ಏನೂ ತುಂಬ ಕೆಲಸ ಅನ್ನೋ ಥರ ಅನ್ನಿಸ್ಲಿಲ್ಲ. ಇಲ್ಲಿ ಸುಮಾರು ಒಂದು 4 kg ಮಟನ್ಗೆ ನಾನು ಇಲ್ಲೊಂದು ಮೀಡಿಯಮ್ ಸೈಜ್ ಗಾತ್ರ ಅಂತ ಹೇಳ್ಬೋದು, ಅಥವಾ ಸ್ವಲ್ಪ ದೊಡ್ಡ ಈರುಳ್ಳಿನೇ ಒಂದು 5 ಗಡ್ಡೆಯಷ್ಟು ಈರುಳ್ಳಿ, ಒಂದು 2 ಇಡಿಯಷ್ಟು ಬೆಳ್ಳುಳ್ಳಿ, 1 ಇಡಿಯಷ್ಟು ಶುಂಠಿ, 1.5 ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 2 ಇಡಿಯಷ್ಟು ಪುದೀನ ಸೊಪ್ಪು ಹಾಕಿದ್ದೀನಿ. ಅಂದರೆ ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಒಂದು ಸ್ವಲ್ಪ ಹಾಕಿದ್ರೂ ನಡೆಯುತ್ತೆ. ಮಟನ್ ಸಾಂಬಾರಿಗೆ ಏನಂದರೆ ಪುದೀನ ಸೊಪ್ಪು ಜಾಸ್ತಿ ಇರಬೇಕು. ಜೊತೆಗೆ ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಆ ಶುಂಠಿ, ಪುದೀನ, ಕೊತ್ತಂಬರಿ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಚಕ್ಕೆ, ಲವಂಗ, ಮೆಣಸು ಏನೂ ಹಾಕೋದು ಬೇಡ, ಹುರ್ಗಡ್ಲೆ ಎಲ್ಲ ಏನೂ ಬೇಡ. ಎಲ್ಲ ಅಮ್ಮನೇ ಸಾಂಬಾರು ಪುಡಿ, ಮಸಾಲ ಸಾಂಬಾರು ಪುಡಿಯಲ್ಲಿ ರೆಡಿ ಮಾಡಿರ್ತಾರೆ. ಜಸ್ಟ್ ಅದನ್ನು ಹಾಕ್ಕೊಳ್ಳೋದಷ್ಟೇ ಇರುತ್ತೆ. ಹಾಗೆ ಇಲ್ಲಿ ನಾನು ಒಂದು ಅರ್ಧ ಹೋಳಿನಷ್ಟು ನಾನು ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸಪ್ರೇಟು ಬಾಣಲಿಲೆಲ್ಲ ಹುರಿಯೋದೇನು ಬೇಡ, ಯಾವುದು ಪಾತ್ರೆ ಮಾಡ್ತೀವಿ ಅದರಲ್ಲೇ ನೀನು ಹುರಿ ಪರವಾಗಿಲ್ಲ ಅಂತ ಹೇಳಿ ಅಮ್ಮ ಹೇಳಿದ್ರು. ಹಾಗಾಗಿ ಕುಕ್ಕರಲ್ಲೇ ಮಾಡೋದಿತ್ತು. ಅದೇ ಕುಕ್ಕರಲ್ಲಿ ಫಸ್ಟು ಹುರಿದ್ಬಿಟ್ಟು ಆಮೇಲೆ ಎತ್ತಿಟ್ಕೊಂಡು ಮಟನ್ ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗೆಲ್ಲನೂ ಹುರ್ಕೊಳ್ತಾ ಇದ್ದೆ. ತೆಂಗಿನಕಾಯಿ ಹಾಕಿದ್ಮೇಲೆ ಸುಮಾರು ಹೊತ್ತೇನು ಹುರಿಯೋಂಥ ಅವಶ್ಯಕತೆ ಇರೋದಿಲ್ಲ. ಅಮ್ಮ ಕಾಯೆಲ್ಲ ತುರಿದು ಇಟ್ಟಿರ್ತಾರೆ. ನಾರ್ಮಲಿ ನಾನು ಹೇಗೆ ತುರಿದಿಟ್ಕೊತೀನೋ ಹಾಗೆ ತುರಿದಿಟ್ಟಿರ್ತಾರೆ. ಅದರಲ್ಲೊಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿಯಷ್ಟು ಹಾಕಿದ್ದೀನಿ. ಅಂದರೆ ಜಾಸ್ತಿ ಕಾಯಿ ಕಾಯಿ ಥರ ಇದ್ದರೆ ಇಷ್ಟಪಡೋದಿಲ್ಲ ನಮ್ಮನೇಲಿ ಸಾಂಬಾರು, ತೆಳುವಾಗಿರಬೇಕು. ಹಾಗಾಗಿ ಸ್ವಲ್ಪ ಕಾಯಿ ಕ್ವಾಂಟಿಟಿ ಕಡಿಮೆನೇ ಹಾಕ್ತೀನಿ. ಹಾಗೆ ಇದು ಬಂದು ಮಸಾಲ ಸಾಂಬಾರು ಪುಡಿ, ಜಸ್ಟ್ ಅಷ್ಟೇ ಹಾಕುವಂಥದ್ದು. ಅದಕ್ಕೆ ಇನ್ನೇನು ನೀವು ಬೇಡ, ಚಕ್ಕೆ ಬೇಡ, ಲವಂಗ ಬೇಡ, ಮೆಣಸು ಬೇಡ, ಹುರ್ಗಡ್ಲೆ ಬೇಡ, ಏನೂ ಬೇಡ. ಆ ಒಂದು ಪುಡಿಯಲ್ಲೇ ಅಮ್ಮ ಏಲಕ್ಕಿ, ಲವಂಗ, ಚಕ್ಕೆ, ಮೆಣಸು, ಪಲಾವ್ ಎಲೆ ಪ್ರತಿಯೊಂದು ಹಾಕಿರ್ತಾರೆ. ಸ್ವಲ್ಪ ಸ್ವಲ್ಪ ಸೋಂಪು, ಕಲ್ಹೂವು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅರೋಮ.
ನಂಗೆ ಅಮ್ಮ ಮಾಡೋದು ತುಂಬ ಇಷ್ಟ ಆಗುತ್ತೆ ಕೆಲವೊಂದು ಟೈಮಲ್ಲಿ. ಈ ನಡುವೆ ಮಾಡೋದು ಬಿಟ್ಬಿಟ್ಟಿದ್ರು, ನನಗೆ ನೆನಪಾಗಿ ಮತ್ತೆ ಮಾಡಿಸಿದ್ದೀನಿ ಅಮ್ಮನ ಕೈಲಿ ಅಷ್ಟೇ. ಇವಾಗ ಅದನ್ನು ಹಾಕಿಬಿಟ್ಟು ಪೌಡರ್ನ ಸ್ವಲ್ಪ ಒಂದು ಬಿಸಿ ಏನಿರತ್ತೆ ಆ ಒಂದು ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಕೂಗ್ಸೋ ಅಂಥದ್ದು ಅಂದರೆ ಸುಮಾರು ಹೊತ್ತು ಹುರಿಯೋ ಅಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಬಿಸಿಯಲ್ಲೇ ಒಂದು ಕಾಯಿ ತುರಿ ಮತ್ತು ಪೌಡ್ರು, ಮಸಾಲ ಪೌಡ್ರು ಎರಡನ್ನೂ ಕೂಡ ಬಿಸಿ ಆದರೆ ಸಾಕು. ಆನಂತರ ಅದನ್ನು ರುಬ್ಕೊಳ್ಳೋ ಅಂಥದ್ದು. ರುಬ್ಕೊಂಡು ಚೆನ್ನಾಗಿ ಇಲ್ಲಿ ಮಟನ್ ಎಲ್ಲ ಹುರ್ಕೊಂಡಿದ ನಂತರ ಈ ಒಂದು ಮಸಾಲೆನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡೋದು. ಅಮ್ಮನ ಅಡುಗೆ ಆ ಕಡೆ ಚಿಕನ್ ನಮ್ಮ ಅಮ್ಮನೆಲ್ಲ ನಂದೇ ಅಡುಗೆ ತಿರುಗಿಸ್ತಾ ಇರೋದು ನಮ್ಮಮ್ಮ.
ನಮ್ಮ ಅಮ್ಮಂದೆಲ್ಲ ಕಣ. ಇವೆಲ್ಲ ನಾನು ತೊಳೆದು ಬಿಡ್ತೀನಿ.
ಅಲ್ಲಿ ಚಿಕನ್ ತಿರುಗ್ಸಮ್ಮ ಆಯಿತು.
ಚಿಕನ್ ತಿರ್ಸಕ್ಕೆ ಇದು ಯಾಕೆ ತಗೋತಿ? ಅಲ್ಲೇ ಕಡ್ಡಿ ತಾಯಿ, ಅಲ್ಲೇ ಕಡ್ಡಿಲಿ ಹೆಂಗೆ ತಾಯಿ ಚಿಕನ್ ತಿರ್ಸೋದು?
ಅಲ್ಲೇ ಅನ್ನದ ಕೈ ಐತಲ್ಲ ಎತ್ಕಮ್ಮ.
ಇಲ್ಲಿ ಅದೇ ಇದ್ರಲ್ಲಿ ತಿರ್ಗಿಸ್ಕೊ.
ಹಾಂ, ಪೆಪ್ಪರ್ ಪುಡಿ ಇದೆ ಅಲ್ಲಮ್ಮ.
ಅದೇ ಕಣ ನೋಡು, ಅಲ್ಲೇ ಮಡಗಿ. ಪೆಪ್ಪರ್ ಪುಡಿನೂ ಅದೇ, ಜೀರಿಗೆ ಪುಡಿ ಅದೇ, ಸೋಡಾ ಅದೇ, ಏನು ಬೇಕಾ.
ಹ್ಞೂ, ಸೋಡಾ ಎಂತ ಮಾಡಕ್ಕೆ ಚಿಕನ್ಗೆ?
ಏ ಅದು ಅಳ್ತದೆ, ದಪ್ಪ ಆಯ್ತದೆ.
ಹ್ಞೂ, ನಿಮ್ಮಮ್ಮ ಯಾವಾಗಲೂ ಜಾಮೂನ್ ಮಾಡಿದ್ನ ಹೇಳಿ ಹೇಳಿ ನನಗೆ ಸೋಡಾ ಅಂದ್ರೇ ಬೇಡ ಅನ್ನಂಗೆ ಮಾಡಿರ್ತವ್ರೆ.
ಸೋಡಾ ಅದೇ, ಜೀರಿಗೆ ಪುಡಿ ಅದೇ, ಮೆಣಸಿನ ಪುಡಿ ಅದೇ, ಆಮೇಲೆ ಅದೆಂತಿದಾವ ಸೋಂಕಾಳು ಪಾಂಕಾಳು ಎಲ್ಲವೇ ಹಾಕ್ಬಿಡವ ಆತಗೆ.
ಹ್ಞೂ, ಏನಿಲ್ಲ, ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ತೀನಿ ಅಷ್ಟೇ ಇದಕ್ಕೆ. ಪೆಪ್ಪರ್ ಚಿಕನ್ ಇವತ್ತು ಎಲ್ಲ ಹೊಸ ಹೊಸ ರುಚಿ ಪಾಪರ್ ಚಿಕನ್.
ರುಚಿ. ಬೇಯ್ಲಿ. ಉಪ್ಪೆಲ್ಲ ಹಾಕಿದೆಯಲ್ವಾ?
ಹ್ಞೂ,
ಸರಿ, ಬೇಯ್ಲಿ ಬಾ.
ಆಗ್ತಾ ಇದೆಪ್ಪ, ಇನ್ನೂ ಆಗಬೇಕು. ಆಲೆ ಮಗನ ಹೊಟ್ಟೆ ಹಸಿತೈತಪ್ಪ.
ಹೊಟ್ಟೆ ಹಸಿತದ ಬಂಗಾರಿ. ಅಮ್ಮ ಊಟ ಕೊಡ್ಲಿಲ್ಲ ಬಿಡು ಅವಳು. ಅವಳು ಮಗಿಗೆ ಊಟ ಕೊಟ್ಟಿದ್ರೆ ಊಟ ಕೇಳ್ತಿರ್ಲಿಲ್ಲ ಮಗ.
ನಮ್ಮಮ್ಮ ಕೊಡುತ್ತೆ ಅಂತ ಕೊಟ್ಟಿಲ್ಲ ನಾನು.
ಪಾಪ.
ಹ್ಞೂ,
ಬಾರ ಮಗನೇ, ಆಯ್ತು.
ಕುದಿಬೇಕು, ಒಂದೆರಡು ಕುದಿ ಬಂದಮೇಲೆ ಮುಚ್ಚೋದು. ಅದು ಪೆಪ್ಪರ್ ಚಿಕನ್ ಇನ್ನೇನು ಕಬಾಬ್ ಆಮೇಲೆ ಮಿಕ್ಸ್ ಆಗಿದೆ. ಇಲ್ಲಿ ನಮ್ಮಮ್ಮ ಮಿಕ್ಸ್ ಮಾಡಿಟ್ಟವ್ರೆ. ಆಮೇಲೆ ಎಲ್ಲ ಎಣ್ಣೆಲ್ಲ ಕರ್ದ್ಬಿಟ್ಟು ಊಟ ಮಾಡೋದು ಅಷ್ಟೆ. ಹೆಂಗಿದೆ?
ಲೈಕ್ ಯಾಕೆ? ಸೂಪರ್
ನಿಜ ಎಲ್ಲ ಚೆನ್ನಾಗಿದೆಯಾ?
ಸೂಪರ್.
ಈಗ ಅಮ್ಮ ನಾನು ಊಟಕ್ಕೆ ಕೂರಬೇಕು, ಹಾಕೊತಾ ಇದ್ದೀವಿ ಊಟಕ್ಕೆ. ಅಮ್ಮ ಮುದ್ದೆ ಎತ್ಕೊಮ್ಮ ಹಂಗೆ ನಮಗೂ. ಅಮ್ಮ ಇನ್ನೂ ಸ್ವಲ್ಪ ಕಬಾಬ್ ಕರಿತಾ ಇದ್ದಾರೆ. ಬಿಸಿ ಬಿಸಿ ಕಬಾಬ್ ಆದರೆ ಆಯಿತು ಅಂತ ಹೇಳಿ.
ತಗೊಳ್ಳೋ.
ಹ್ಞೂ, ಬಾಮ್ಮ. ಅಲ್ಲೇ ಆ ಪ್ಲೇಟ್ ಐತಲ್ಲ, ಪ್ಲೇಟ್ ಹಾಕಬಮ್ಮ ಚೂರು. ಫೈನಲಿ ಇವತ್ತು ಕೂಡ ಬಾಳೆ ಎಲೆಯಲ್ಲೇ ಊಟ. ಇದಿಷ್ಟೇ ಮಾಡಿರೋದು. ಬಿರಿಯಾನಿ ಒಂದು ಮಾಡಬೇಕಿತ್ತು, ಸದ್ಯ ಇದಿಷ್ಟೇ ತಿನ್ನೋಣ ಅಂದ್ಬಿಟ್ಟು ಮಾಡಿಲ್ಲ ಬಿರಿಯಾನಿ. ಈಗ ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಅಪ್ಪ ನಮ್ಮ ಮನೆಯವರು ಇಬ್ಬರೂ ಬಂದಿಲ್ಲ. ಅವರಿಬ್ಬರು ಕಾಯ್ಕೊಂಡು ಕೂತ್ರೆ ನಮ್ಗೆ ಹೊಟ್ಟೆ ಹಶ್ವಾಗುತ್ತೆ. ಯಾಕೆಂದರೆ ಟೈಮ್ ನೋಡಿ 3:15 ಆಗಿದೆ ಫ್ರೆಂಡ್ಸ್. 3:15 ಆದರೂ ಇನ್ನೂ ಊಟಕ್ಕೆ ಬಂದಿಲ್ಲ ಅವರು. ಏನು ಮಾಡೋದು ಹೇಳಿ? ಅವ್ರಿಗೋಸ್ಕರ ಕಾಯ್ಕೊಂಡು ಕೂತ್ರೆ ನಮಗೆ ಹೊಟ್ಟೆ ಕಾ ಕಾ ಅಂತ ಹೇಳುತ್ತೆ. ಹಂಗಾಗಿ ಫಸ್ಟ್ ನಾವು ತಿನ್ಬಿಡೋಣ ಅಂಥೇಳಿ ಮಾಡಿಕೊಂಡು ತಿಂತಾಯಿದ್ದೀವಿ.
ಅಳಿಯ ಮಾವನ ಕಾಯ್ಕೊಂಡು ಕೂತ್ರೆ ಹೊಟ್ಟೆಗೆ ನಮಗೆ ತಣ್ಣೀರು ಬಟ್ಟೆ ಅನ್ನಂಗಾಗೋಗುತ್ತೆ. ಹಾಗಾಗಿ
ಪಾಪ ಬರಲಿಲ್ಲ ಇವತ್ತು, 3 ಗಂಟೆ ಆಗೋಯ್ತು.
ಅವ್ರು ಯಾವಾಗಾದರೂ ಬರಲಿ, ನಾವು ಫಸ್ಟ್ ಊಟ ಮಾಡೋಣ. ನಮಗೂ ಹೊಟ್ಟೆ ಹಸಿತಾ ಇರುತ್ತೆ.
ಆಗಿರೋದು 3 3 ಗಂಟೆ
3:15 ಆಗಿದೆ. ಬೆಳಿಗ್ಗೆ ಮ್ಯಾಗಿ ಒಂದಿಷ್ಟೇ ಮ್ಯಾಗಿ ತಿಂದಿರೋದು ಅಷ್ಟೇ ನಾನು.
ಊಟ ಮಾಡುವಲ್ಲಿ ಪಾಪ 3 ಗಂಟೆ ಇತ್ತು, ಬಂದು ಊಟ ಮಾಡಿದ್ರೆ ಆಗಿರೋದು.
ಇನ್ನೆಷ್ಟೊತ್ತು ಕಾಯೋದು? ಊಟ ಮಾಡಿ ಹೋಗಿ, ಎಲ್ಲೇ ಹೋಗ್ಬೇಕಾದ್ರೆ ಊಟ ಮಾಡಿ ಹೋಗಿ ಅಂದರೆ ಇಲ್ಲ, ಅವ್ರಿಗೆಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತಾರೆ.
ಹ್ಞೂ
ಅಲ್ಲಿವರೆಗೂ ಕಾಯೋಕೆ ನಮ್ಮ ಕೈಲಾಗಲ್ಲ.
ಅವ್ರು ನಿಧಾನಕ್ಕೆ ಊಟ ಮಾಡಬೇಕು.
ನೀ ಮಾಡಪ್ಪ ನಿಧಾನಕ್ಕೆ ಮಗನೇ.
ನನ್ನ ಮಗಂಗಂತೂ ಫಸ್ಟ್ ಹೊಟ್ಟೆ ಹಶ್ವಾಗ್ತೈತಿ ಇವತ್ತು.
ಪಾಪ ಮ್ಯಾಗಿ ತಾಯಿ ಒಂದಿಷ್ಟು ಮ್ಯಾಗಿ ತಿನ್ಬಿಟ್ರೆ ಮಗ. ಮಾಡು ಮಗನೇ, ನೀನು ಊಟ ಮಾಡ್ಬಿಟ್ಟು
ಎಲ್ಲ ನೀಟಾಗಿ ಒಂಚೂರು ಪೀಸ್ ಎಲೆ ಮೇಲೆ ಇರಬಾರ್ದು. ಅಕ್ಕ ನೋಡಿ ಮೂಳೆ ಹೆಂಗೆ ಸಪ್ರೇಟ್ ಮಾಡಿದ್ದಾಳೆ ಹಾಗೆ ಆಯ್ತಾ.
ನೀಟಾಗಿ ತಿನ್ಬೇಕು ಮೂಳೆನ.
ಇವನ್ನೆಲ್ಲ ಅರ್ಧಂಬರ್ಧಂ ಕಚ್ಬಿಟ್ಟು ಕಚ್ಬಿಟ್ಟು ಹಂಗಂಗೆ ಇಡ್ತಾನೆ. ಈಗ ಟೇಸ್ಟ್ ನೋಡಿ ನಮ್ಮಮ್ಮ ಹೇಳ್ಬೇಕು, ಯಾಕಂದರೆ ಎಲ್ಲ ನಾನೇ ಮಾಡಿರೋದು.
ಹಾಂ ಇಲ್ಲ ಸಾರು ಚೆನ್ನಾಗದೆ ಕಲರು.
ನಮ್ಮಮ್ಮ ಇನ್ನೂ ತಿಂದೇ ಇಲ್ಲ,
ಇಲ್ಲ ಕಣ್ತಾಯಿ, ಚೆನ್ನಾಗಿ ಮಾಡಿದಿ.
ನೋಡ್ತಿದ್ದಂಗೆ ಹೇಳ್ಬಿಡ್ತಾವ್ರೆ.
ಕಲರೆಲ್ಲ ಚೆನ್ನಾಗದೆ.
ಅದೇ ಕಾಟೇರ ಮೂವಿಯಲ್ಲಿ ಕತ್ತಿ ನೋಡ್ಬಿಟ್ಟು ಅದ್ರ ಭವಿಷ್ಯ ಹೇಳ್ತಾರೆ.
ಕಲರ್ ಚೆನ್ನಾಗಿದ್ರೆ ಸಾರು ಚೆನ್ನಾಗೈತೆ.
ನಮ್ಮ ಸಾಂಬಾರ್ ನೋಡ್ಬಿಟ್ಟು ಭವಿಷ್ಯ ಹೇಳ್ತಾರೆ.
ಹ್ಞೂ
ಹೆಂಗೈತಮ್ಮ ಉಪ್ಪು ಖಾರ
ಎಲ್ಲ ಕರೆಕ್ಟಾಗತ್ತೆ.
ಚೆನ್ನಾಯ್ತಾ?
ಉಪ್ಪು ಸಪ್ಪೆ ತೆಳ್ಳೆ ಎಲ್ಲ ಇವತ್ತು ಕರೆಕ್ಟಾಗಿ ಕಾಯಿ ಚೆನ್ನಾಗತ್ತೆ ಕಂಡವ.
ಹ್ಞೂ ಹ್ಞೂ ನಮ್ಮಮ್ಮ ಒಂದ್ಸರಿ ಕಾಯಿ ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ ಇವತ್ತೇನಿಲ್ಲ, ಎಲ್ಲ ಕರೆಕ್ಟಾಗತ್ತೆ,
ಅದೇ ಈಗ ಊಟ ಮಾಡೋಣ, ಆಮೇಲೆ ಮುಂದುವರ್ಸೋಣ. ನಮ್ಮಮ್ಮ ಚೆನ್ನಾಗೈತೆ ಅಂದಮೇಲೆ ಸೂಪರಾಗಿದೆ ಅಂತ.
ಚೆನ್ನಾಗಿದೆ. ನನ್ನ ಮೊಮ್ಮಗನಿಗೆ ಕಣವ ಸೂಪರ್.
ಅವನಿಗೆ ನಾನು ನಾನ್ ವೆಜ್ಜಲ್ಲಿ ಕೇಳೋದೇ ಇಲ್ಲ. ನಾನು ಚೈತನ್ ಒಬ್ಳನ್ನೇ ಕೇಳೋದು.
ಹೌದಾ?
ಚೈತು ಒಬ್ಳೆ ಕರೆಕ್ಟಾಗಿ ಹೇಳೋದು, ನಾನ್ ವೆಜ್ ಆಗಲಿ ವೆಜ್ ಆಗಲಿ.
ಹಾಂ
ನಾನ್ ವೆಜ್ಜಲ್ಲಿ ಇವನು ಎಲ್ಲದಕ್ಕೂ ಚೆನ್ನಾಗಿದೆ ಅಂತಾನೆ, ವೆಜ್ಜಲ್ಲಿ ಮಾತ್ರ ಚೆನ್ನಾಗಿಲ್ಲ ಅಂತಾನೆ. ಅದು ಸ್ವೀಟು ಅದರಲ್ಲಂತೂ.
ಅದು ಮಾತ್ರ ಏನೇ ನೀನು ಅಲ್ಲ, ನೀನು ಏನೇ ಟೇಸ್ಟ್ ಮಾಡಿದ್ರು ಅದು ಸರಿ ಇರಲ್ಲ ಅವನಿಗೆ.
ನಿನ್ನೆ ಇಡೀ ದಿನ ಒಂದೇ ಒಬ್ಬಟ್ಟು ತಿಂದಿರೋದು. ಹ್ಞೂ ಹ್ಞೂ
ಎರಡು ಒಬ್ಬಟ್ಟು ತಿಂದೆ ನಿನ್ನೆ.
ನಾನು ಮೂರ ನಾಲ್ಕು ತಿಂದೆ ನೆನ್ನೆ.
ಎರಡು ಯಾವಾಗ ತಿಂದೆ? ಸಾಯಂಕಾಲ.
ಎರಡು, ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು.
ಹ್ಞೂ ಅಷ್ಟೇ, ಎರಡು ಒಬ್ಬಟ್ಟು ತಿಂದವನೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ತಿಂದಿಲ್ಲ.
ಮಧ್ಯಾಹ್ನ ಒಂದು ತಿನ್ನಕ್ಕಿರ್ತಲ್ವಾ?
ಇಲ್ಲ, ಎರಡೇ ತಿಂದಿದ್ದವರು, ಅದ್ರ
ಹ್ಞೂ
ಬೆಳಗ್ಗೆನೂ ಊಟ ಮಾಡ್ಬಿಟ್ಟಲ್ಲ ಅಷ್ಟೇ.
ಮೇಲೆ ತಿಂದಿಲ್ಲ.
ಹ್ಞೂ
ಅನ್ನ ಹಾಕೋ ಪಾಪು, ಊಟ ಮಾಡೋಣ. ಮಕ್ಕಳು, ಅಮ್ಮ, ನಾವು ಎಲ್ಲರೂ ಊಟ ಮಾಡಿದ ನಂತರ ನಾನು ಚೈತು ಇಬ್ಬರು ಕೂಡ ಡೆಂಟಲ್ ಚೆಕಪ್ ಇತ್ತು ಚೈತುಗೆ, ಹಾಗಾಗಿ ಡಾಕ್ಟರ್ ಹತ್ರ ಹೋಗಿದ್ವಿ. ಅಲ್ಲಿಂದ ಇವಾಗ ಮುಗಿಸ್ಕೊಂಡು ಮತ್ತೆ ನಾನು ಅಮ್ಮ ಮನೆಗೆ ಹೊರಟಿದ್ದೆ. ಹಾಗೆ on the way water melon ಇತ್ತು, ನೋಡಿದ ತಕ್ಷಣ ಬೇಕು ಅನ್ನೋ ಥರ ಅನಿಸ್ತಾಯಿತ್ತು. ಹಾಗೂ ಯೆಲ್ಲೋ ಕಲರ್ ಒಂದು ಕಲ್ಲಂಗಡಿ ಹಣ್ಣಿತ್ತು. ನಮ್ಮ ಚೈತು ತೊಗೊಳ್ಳೋಣ ಅಮ್ಮ ಅಂತ. ನನಗೇನಂದರೆ ಅಮ್ಮ ಅದೆಲ್ಲ ಇಷ್ಟಪಡೋದಿಲ್ಲ, ಬೈತಾರೆ, ಬೇಕಾದ್ರೆ ನಮ್ಮ ಮನೆಗೆ ಬೇಕಾದ್ರೆ ತೊಗೊಂಡೋದ್ರಾಯ್ತು, ಇದೆಲ್ಲ ತೊಗೊಂಡೋದ್ರೆ ಅಮ್ಮ ಬೈತಾರೆ ಬೇಡ ಅಂದ್ಬಿಟ್ಟು ಇದು ತೊಗೊಂಡಿಲ್ಲ. ಇದು ಸ್ವೀಟಾಗಿರುತ್ತೋ ಹೇಗಿರುತ್ತೋ ಗೊತ್ತಿಲ್ಲ ನನಗೆ. ತಿಂದಿರ್ಬೋದೇನೋ, ನನಗೆ ಯಾವಾಗಲೋ ಒಂದ್ಸರಿ ತಿಂದಿದ್ದು ನೆನಪು, ಮತ್ತು ನಾನು ಅದು ತಿಂದಿದ್ದು ಇದೇ ಇಲ್ಲ, ನೆನಪೇ ಇಲ್ಲ ನನಗೆ. ಹಾಗಾಗಿ ಅದು ತೊಗೊಳೋದಕ್ಕೂ ಸ್ವಲ್ಪ ಭಯ ಆಯಿತು, ಅಮ್ಮ ಬೈತಾರೆ ಅನ್ನೋ ಒಂದು ಕಾರಣಕ್ಕೆ ತೊಗೊಳ್ಳಿಲ್ಲ. ನಾರ್ಮಲ್ ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡು ಅಲ್ಲಿಂದ ನೆಕ್ಸ್ಟು ಅಮ್ಮ ಮನೆಗೆ ಬಂದ್ವಿ.
ಅಂತ ಇದೀ ಮಾತಾಡ್ತಾ ಇದೆಯಲ್ಲ ಅಂದ್ಬಿಟ್ಟು
ಹ್ಞೂ
ಚಿಂಟು ಆಚೆ ಲೈಟ್ ಹಾಕಿದಿ ಮಗನೇ.
ಎಲ್ಲ ಹಾಕಿದ್ದೀವಮ್ಮ ಹಿಂಗೆ
ಹಿಂಗೆ ಮಲಿಕೊಂಡು ಒದ್ದಾಡೋದು, ತಣ್ಣಗಾಯ್ತದೆ.
ಅಮ್ಮ. ಹ್ಞೂ
ಹಬ್ಬನೂ ಮಾಡ್ದೋ ಉಂಡೋ ತೆಗಿ ಒದ್ದಾಡು.
ನಾನು ಅಮ್ಮ ಅದನ್ನೇ ಹೇಳ್ತಾಯಿದ್ರು, ಇನ್ನು 3 ತಿಂಗಳು ಯಾವ ಹಬ್ಬ ಇಲ್ಲ, ಇನ್ನು ನಿಂದು ನಾಗರ ಪಂಚಮಿವರೆಗೂ ಹಬ್ಬ ಇಲ್ಲ, ಇನ್ನೊಂದು ಶ್ರೀರಾಮನವಮಿ ಒಂದು, ಹಾಂ ಶ್ರೀರಾಮನವಮಿ ಹಾಂ
ಹಾಂ ಹುಣ್ಣಿಮೆ ನವಮಿ 8 ದಿನಕ್ಕೋ 9 ದಿನಕ್ಕೋ ಅದೇ ಅದಕ್ಕೆ
ಅಪ್ಪ ಅಂತಂದ್ರೆ ನಾನೇನ್ ಮಾಡ್ಲಿ?
ಅದು ಒಂದು ಬಿಟ್ಟರೆ ಇನ್ನು ಯಾವ ಹಬ್ಬ ಇಲ್ಲ. ಇನ್ನು 3 ತಿಂಗಳು
ಹೆಂಗ್ ಮಾಡೋದ?
ಹಿಂಗೆ
ಹಬ್ಬ ಹಬ್ಬ ಯುಗಾದಿ ಹಬ್ಬ ಮುಗೀತು.
ನಂಗೆ ಹೇಳ್ಕೊಡು.
ಹೋಯ್ತು ಅಂದರೆ ತಾಯಿ,
ಏನೋ ಮಾಡ್ತೀಯ
ಚಿಂಟು, ನೀನು ಮಾಡ್ಬಿಟ್ಟು ನನ್ಗೆ ಹೇಳ್ಕೊಡು ಅಂದ್ರೆ
ಯುಗಾದಿ ಹಿಂದೆ ಮುಂದೆ ಮಳೆ ಆಗಬೇಕಾಗಿತ್ತು.
ಹ್ಞೂ.
ಮಳೆ ಆಗಿದ್ರೆ ಜನಕ್ಕೆ ಒಸಿ ತಣ್ಣಗಾಗಿ ಇನ್ನೊಸಿ ನೆಮ್ಮದಿಲಿ ಹಬ್ಬ ಮಾಡ್ಬೋದಾಗಿತ್ತು.
ನಾನಂದ್ರೆ ಹಂಗ್
ಈಗ ಯಾರು ನೆಮ್ಮದಿಗೆ ಹಬ್ಬ ಮಾಡಿಲ್ಲ ಹಂಗಾರೆ.
ಅಯ್ಯೋ ತಾಯಿ, ಉರಿಯೋ ಬಿಸಿಲಲ್ಲಿ ನೀರು ಒಂದೊಂದು ಕಡೆ ನೀರಿಲ್ಲ, ಬಿಸಿಲು. ಈ ಇದರಲ್ಲಿ ನಿಜವಾಗ್ಲೂ ಎಷ್ಟೋ ಇದು ಹಬ್ಬ ಮಾಡಿಲ್ಲ ಕಣ್ತಾಯಿ.
ನಿಮಿಷ ನೀನ್ ತೆಪ್ಪಕ್ ಕೊಡು.
ಯಾಕೆಂದ್ರೆ ನಮ್ಮ ಅಂಗಡಿ ವ್ಯಾಪಾರದಲ್ಲಿ ಗೊತ್ತಾಯ್ತದಲ್ಲ, ಅಂಥ ಹಬ್ಬ ಮಾಡೋಕೆ ಜನ ಕೈಲಿ ಆಗ್ತಾ ಇಲ್ಲ.
ಹ್ಞೂ. ಎಲ್ಲ ಊರಿಗೆ ಹೋಗಿರ್ಬೇಕು.
ನೀ ಪ್ಲೀಸ್ ಕನೆಕ್ಟ್ ಮಾಡಬೇಡ.
ಊರಿಗೆ ಹೋಗಿರೋದು ಹಂಗೆ ಮಾಡಿದ್ರು ತಿನ್ನೋಕಷ್ಟು ಆಗಲ್ಲ.
ಅದು ಹೆಂಗ್ ಮಾಡೋದು ತೋರ್ಸು.
ನೀರು ಜಾಸ್ತಿ ಬೇಕು ಕುಡಿಯೋಕ್ಕೆ, ಊಟ
ಬೇಕಾಗಿಲ್ಲ.
ಹ್ಞೂ ಹ್ಞೂ.
ತಿನ್ನೋಕೆ ಇಲ್ಲ. ಹಾಂ, ಅಯ್ಯೋ, ಆ ಹಬ್ಬ ಮಾಡಿಕೊಂಡು ಆ ಊಟನೂ ಮಾಡೋ ಬದಲು ಈ ಇದರಲ್ಲಿ ಏನು 9 ಗಂಟೆ ಆಯಿತು ಅಂದ್ರೆ ಹತ್ಕೋತದೆ ತಾಯಿ, ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕಾಗಲ್ಲ. 7.
ಏನು ಹೇಳೋದು, ಅವರೆಲ್ಲ ಹೇಳ್ತಾ ಇದೆಯಲ್ಲ, ಆ ಲೆವೆಲಿಗೆ ಬಿಸಿಲಿದೆ.
ಹಾಂ ಹ್ಞೂ
ಅದೇ ನಾನು ನ್ಯೂಸಲ್ಲೆಲ್ಲ ನೋಡ್ತಾ ಇದ್ದೆ, 15 ವರ್ಷದ ಮೇಲೇನೋ ಅಂತ ಈ ಥರ 38 ಡಿಗ್ರಿ ಸೆಲ್ಸಿಯಸ್ವರೆಗೂ
ಹ್ಞೂ.
ಎಕ್ಸಿಟ್
ಬೆಂಗಳೂರಲ್ಲಿ ಬಿಸಿಲಿರೋ ಅಂಥದ್ದು ಅಂತ ನಾನು ಟಿವಿಯಲ್ಲಿ ನ್ಯೂಸ್ ನೋಡಬೇಕಾದ್ರೆ ಹೇಳಿದ್ರು, ಇದು 15 ವರ್ಷದ ನಂತರ ಅಂತ ಈ ಥರ ಬಿಸಿಲು ಕಾಣಿಸ್ಕೊಂಡಿದ್ದು.
ನೀನ್ ಸ್ವಲ್ಪ ತೆಪ್ಪ ಕುತ್ಕೊಳ್ತೀಯಾ?
ನಿಜ ತಾಯಿ, ಈ ವರ್ಷ ಹೋದ ವರ್ಷ ಎಲ್ಲ ನಾನು ನಿನಗೇನಿಲ್ವೇ ತಾಯಿ, ಇದೇನು ಬೇಸಿಗೆನೋ ಇದೇನು ಮಳೆಗಾಲ ಇಲ್ಲೇ ತಾಯಿ?
ಇಲ್ಲ.
ಒಳ್ಳೆ ಮಳೆಗಾಲ ಇದ್ದಂಗೆ ಅದೇ, ಬೇಸಿಗೆನೇ ಇಲ್ಲ.
ಹೋದ ವರ್ಷ ಕರೆಕ್ಟು,
ಹಾಂ, ಹೋದ ವರ್ಷ ಇದ್ವಲ್ಲವ, ನಾವೇ ಮಾತಾಡ್ತಿದ್ದೋ.
ಈ ವರ್ಷ ಹಿಂಗೆ.
ಏನ ಈ ವರ್ಷ, ಅಯ್ಯೋ ಶಿವ.
ಈ ವರ್ಷ ಯಾವುದಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ದೇವಸ್ಥಾನದಲ್ಲಿ, ಯಾವ ದೇವಸ್ಥಾನದಲ್ಲಮ್ಮ ಶಿವನ ಮೇಲೆ ಬಿಸಿಲು ಬೀಳುತ್ತಲ್ಲ,
ಇದು ಇದು ಗವಿ ಗರ್ಭ ದೇವಸ್ಥಾನ ಸ್ವಾಮಿ.
ಗವಿ ಗಂಗಾಧರೇಶ್ವರ ಸ್ವಾಮಿ. ಆ ಟೈಮಲ್ಲಿ ಅಲ್ಲಿ ಅವತ್ತಿನ ದಿನ ಯಾರು ನೋಡಿದ್ದು ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ಎಷ್ಟು ಜನಕ್ಕೆ ನೆನಪಿದೆಯೋ.
ಹ್ಞೂ ಹ್ಞೂ
TV ನ್ಯೂಸಲ್ಲಿ ಹೇಳಿದರು ಅವರು, ಸ್ವಾಮೀಜಿಯವರು, ಆವತ್ತಿನ ದಿನ ಅಂದರೆ ಒಂದು ಸೂರ್ಯನ ಕಿರಣ ಗಂಗೆನ ಸ್ಪರ್ಶ ಮಾಡಿ ಹೋಗಿಲ್ಲ, ಹಾಗಾಗಿ ಚಿಂಟು
ಕನೆಕ್ಟ್ ಆಯ್ತು. ಹೆಂಗಕ್ಕ ಮಾಡ್ತೀಯ? ನನ್ ಜೊತೆ ಇದ್ದಾಗ
ಹ್ಞೂ.
ಹಾಗಾಗಿ ಜಲಕಂಟಕ ಇದೆ ಅಂತ ಹೇಳಿ ಅವ್ರು ಮೆನ್ಷನ್ ಮಾಡಿದರು. ಹಂಗೆ ಆಗೋಯ್ತಲ್ಲ ಕೆಲವೊಂದು, ಅಯ್ಯೋ ಇವೆಲ್ಲ
ಹೆಂಗ್ ಮಾಡ್ತೀಯ?
ಇಲ್ಲ ತಾಯಿ,
ನಡೆಯುತ್ತಾ ಅಂತ ನಾವು ಅನ್ಕೊಂಡ್ಬಿಡ್ತೀವಿ ಅಮ್ಮ.
ಇಲ್ಲ, ಯುಗಾದಿ ಹಿಂದೆ ಮುಂದೆ ಮಾತ್ರ ಮಳೆ ಒಂದು ಸಾರಿ ಆಗಲೇಬೇಕಾಗಿತ್ತು. ನಾನು ಹಂಗೆ
ಹ್ಞೂ
ನೀನ್ ತೋರಿಸ್ತೀನಿ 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 ಅಂದ್ಬಿಟ್ಟು.
ಅಂದ್ಕೊಂಡಿದ್ದೆ. ಇಲ್ಲ, ಮೊನ್ನೆ ಅಮಾಸೆ ದಿನನೋ ಅಮಾಸೆಗೆ ಇಂಚೆನೋ ಒಟ್ನಲ್ಲಿ ಒಂದಿನ ಮಳೆ ಆಗಬೇಕಾಯ್ತು.
ಹ್ಞೂ
ಇಲ್ಲ, ಈಗ ಯುಗಾದಿ ಮುಗಿದ್ರೆ ಇಲ್ಲ ಅಂದರೆ ಕಾಮನ ಹಬ್ಬದಲ್ಲಿ ತಾಯಿ ಎರಡು ಹನಿನಾದರೂ ಹನಿಯೋದು ಕಣ್ಲೆ ತಾಯಿ ಮಳೆ. ನಾನು ಎಷ್ಟೋ ವರ್ಷ ನೋಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ.
ಅದೇ ಬಣ್ಣ ಹೋಲಿ ಹಬ್ಬ, ಕಾಮನ ಹಬ್ಬ ಅಂತಾರದ.
ಹೋಳಿ ಹಬ್ಬ. ಹ್ಞೂ.
ಹ್ಞೂ, ಅದರಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಒಂದೆರಡು ಹನಿನಾದರೂ ಮಳೆ ಹನಿಲೇಬೇಕಾಗಿತ್ತು.
ಬಟ್ ಮಳೆ ಬಂದಿಲ್ಲ,
ಅಯ್ಯೋ ಹೋಗ್ಲಿ, ಯುಗಾದಿ ಹಿಂದೆ ಮುಂದೆ ಮಳೆ ಅಂತಾರೆ,
ಏಯ್, ಶಾರ್ಟ್ಸ್ ಯಾಕೆ ನೋಡ್ತೀಯ?
ಮಳೆ ಇಲ್ಲ,
ಮಳೆ ಇಲ್ಲ ಯಪ್ಪ.
ಹಂಗಾಗಿದೆ ಕತೆ. ಮಳೆ ಇಲ್ಲ, ಬೆಳೆ ಇಲ್ಲ, ಬರಗಾಲ ಥರ ಒಂದು ಶುರುವಾಗಿದೆ.
ತಾಯಿ, ನಾವು ಸಿಟೀಲಿ ಹೊಸಿ ಹಿಂಗಾರ ಇದ್ದೀವಿ, ಫ್ಯಾನ್ ಗಾಳಿ ಹಾಕೊಂಡು ನೆಮ್ಮದಿಲಿ.
ಹ್ಞೂ.
ಹಳ್ಳೀಲಿ ಹೋಗ್ಬಿಡುತ್ತಾಯಿ, ಅಯ್ಯೋ ಪಾಪ ಅವರು.
ನಮ್ಮಮ್ಮ ಊರಿಗೆ ಹೋಗಿದ್ರಲ್ಲ, ಅದಕ್ಕೆ ಹೇಳ್ತಾವ್ರೆ.
ನಿಜ ಕಾಣ್ತಾಯಿ. ಏ, ನನಗೆ ನಿಜ ನೀನೇನಾದರೂ ಅನ್ಕೋ, ಮನೆಯಿಂದ ರೋಡ್ ಕಾಲಿಕಾಕಿ ಹೆದರ್ಕೊಬಿಟ್ಟೆ.
ಹ್ಞೂ. ಆ ಲೆವೆಲಿಗಿದೆ. ನಿಮ್ಮ ಅಳಿಯನೂ ಹಂಗೆ ಹೇಳ್ತಾ ಇದ್ರು ಊರಲ್ಲಿ, ಅಯ್ಯೋ ದೇವ್ರೆ, ಸ್ನಾನ ಮಾಡಿಬಿಟ್ಟು ಅದು ಸಂಜೆ ಸ್ನಾನ ಮಾಡಿ ಬಟ್ಟೆ ಹಾಕೊಳಕ್ ಹೋದ್ರೆ ಎಲ್ಲೋ ಬಿಸಿನೀರಲ್ಲಿ ಬಟ್ಟೆ ಅಜ್ಜಿ ಎತ್ತಿ ಹಾಕೊತಾ ಇದೀವಿ ಅನ್ನೋ ಅಷ್ಟು ಬಿಸಿ ಬಿಸಿ ಇದ್ವು ಬಟ್ಟೆಗಳೆಲ್ಲನೂ ಬ್ಯಾಗಲ್ಲಿ ಇಟ್ಟಿದ್ದವು ಅಂತ ಹೇಳ್ತಾ ಇದ್ರು.
ಬಿಸಿಲು. ಹ್ಞೂ ಹ್ಞೂ ಹ್ಞೂ. ನೀನು ಬ್ಯಾಗೆಲ್ಲಿ ಬೇಡ, ಸುಮ್ಮನೆ ನಮ್ಮ ಮುಂದೆ ಇಲ್ಲಿ ಇದು ಮೋಲ್ಡ್ ಅಲ್ವೇನವ, ಮರ ಅಲ್ವೇನವ, ಆ ಮುಂದೆಗಡೆ ಪ್ಯಾಸೇಜಲ್ಲಿ ಬಟ್ಟೆ ಹಾಕ್ಬಿಟ್ಟು ಮುಟ್ಕೊ, ಸುಮ್ಮನೆ ಎತ್ಕೋ, ಬಿಸಿ.
ಹ್ಞೂ.
ಎಲ್ಲೆಲ್ಲೂ ಮರಗಳಿಲ್ಲ, ಗಿಡ ಇಲ್ಲ, ಮನೆ ಕಟ್ಟಬೇಕು ಅದು ಇದು ಅಂತ ಎಲ್ಲ ಮರಗಳು ಕಡ್ದಾಕಿ ಕಡ್ದಾಕಿ ಮರಗಳೇ ಇಲ್ದಂಗೆ ಆಗಿದೆ. ಆದಷ್ಟು ಎಲ್ಲರೂ ಈಗಲಾದರೂ ಅರ್ಥ ಮಾಡ್ಕೊಂಡು ಒಂದೊಂದು ಗಿಡಗಳ್ನಾದರೂ ಹಾಕಿ ದಯವಿಟ್ಟು ಎಲ್ಲರೂ.
ಕೆಳಗಡೆ ಹೋಗೋದು ಮೇಲ್ಗಡೆ.
ಅಟ್ಲೀಸ್ಟ್ ಒಂದೊಂದು ಹೊಂಗೆ ಮರ ಹಾಕೊಂಡ್ರು ಆಗತ್ತೆ ಮನೆ ಮುಂದೆ.
ಏ, ನಾನು ಮನೆ ಮುಂದೆ ಅಲ್ಲಿ ಪಾರ್ಕಲ್ಲಿ ಹೊಂಗೆ ಸಸಿ ನೆಟ್ಟಿದ್ದೀನಿ ಕಣವ, ದಿನ ನೀರು ಉಯ್ಕೋತೀನಿ ದೊಡ್ಡದಾಲಿ ಅಂತ. ದೇವರಾಣೆ ಬೇಕಾದ್ರೆ ನೋಡಲ್ಲಿ ನೆಟ್ಟಿದ್ದೀನಿ ಹೊಂಗೆ ಸಸಿ. ಅದು ಮೇಲೆ ಪಾಟಲ್ಲಿ ಹುಟ್ಟಿತು, ಹೂವು ಹಾಕಿದ್ನಲ್ಲ, ಹೋಗಿ ನಾನೇ ಕಿತ್ಕೊಂಡೋಗಿ ಅಲ್ಲಿ ನೆಡ್ತೆ ಪಾರ್ಕಲ್ಲಿ, ಆ ಕಂಬಿ ತವೆ ನೆಟ್ಟಿದ್ದೀನಿ, ದಿನ ನೀರು ಹಾಕ್ತೀನಿ.
ಹ್ಞೂ ಹ್ಞೂ ಅಟ್ಲೀಸ್ಟ್ ಅದೇ ನಾನು ಅನ್ಕೊತೀನಿ ಎಷ್ಟೋ ಸರಿ ನಮ್ಮ ಏರಿಯಾದಲ್ಲೂ ಗುಲ್ಮೋಹರ್ ಒಂದಿತ್ತು, ನಮ್ಮನೆ ರೋಡಲ್ಲೇ ಗುಲ್ಮೋಹರ್ ಒಂದು ಮರ ಇತ್ತು.
ಹ್ಞೂ
ಮನೆ ಕಟ್ಟಕ್ಕೆ ಅಂತ ಹೇಳಿ ಅದನ್ನು ಕಟ್ ಮಾಡಿದ್ರು. ಅದು ಹೋಗ್ಲಿ, ಅವ್ರಿಗೇನೋ ಹಿಂಸೆ ಆಗ್ತಿತ್ತು, ರೋಡಲ್ಲಿತ್ತು, ರೋಡಲ್ಲಿ ಇದ್ದಿದ್ದು ಅವ್ರಿಗೇನು ಮನೆ ಹತ್ರನೂ ಇರಲಿಲ್ಲ. ಓಕೆ, ಏನೋ ಪ್ರಾಬ್ಲಮ್ ಆಯ್ತೇನೋ ಕಟ್ ಮಾಡಿದ್ರು ಅಂತ ಅನ್ನೋಣ. ಬಟ್ ಅದೇ ಜಾಗದಲ್ಲಿ ಒಂದು ಹೊಂಗೆ ಮರ ಗಿಡ ಹಾಕಿದ್ರು ಎಷ್ಟು ತಣ್ಣಗಿರುವಂಥದ್ದು, ನೆರಳಿರತ್ತೆ.
ಹ್ಞೂ ಹೊಂಗೆ ಮರ ಹಾಕ್ಬೇಕು.
ಒಂದು ಹೊಂಗೆ ಗಿಡ ಇಲ್ಲ, ಹಂಗೆ ಆಗೋಗ್ಬಿಟ್ಟಿದೆ. ಇವಾಗ ಹಳ್ಳಿ ಕಡೆನೂ ಅಷ್ಟೇ, ಮನೆ ಮುಂದೆ ಎಲೆ ಉದುರುತ್ತೆ, ಹುಳ ಬರುತ್ತೆ, ಮತ್ತು ಕಂಬಳಿ ಹುಳ ಹತ್ತುತ್ತೆ ಅಂತ. ಯಾಕಂದರೆ ನಮ್ಮ ಮನೆ ಮುಂದೆನೂ ಅದೇ ಕತೆ ಆಗಿತ್ತು ಊರಲ್ಲಿ.
ಅಯ್ಯೋ, ಹೊಂಗೆ ಮರದಲ್ಲಿ ಕಂಬಳಿ ಹುಳ ಬರಲ್ಲ ತಾಯಿ.
ಎಂಥ ಹುಳಗಳು ಹತ್ಕೊಂತವೆ, ಕಟೀರಗಳೆಲ್ಲ ಬರುತ್ತೆ ಹಾಂ ಅಂತ ಹೇಳಿ ನಾವು ಹಳ್ಳಿ ಕಡೆನೇ ಮನೆ ಮುಂದೆ ಮರಗಳು ಹಾಕ್ತಾಯಿಲ್ಲ ಈಗ.
ಹ್ಞೂ ಹ್ಞೂ ಏ, ಅದಕ್ಕೆ ಅಂಜ್ಗತ್ತಾರ.
ಅದೇ ಆಗಿರೋದೆಲ್ಲ. ಎಲ್ಲ ಮರಗಳು ಹಾಕಿದರೆ ಹುಳ ಅದು ಇದು ಅಂತ ಹೇಳಿ ಎಲ್ಲ ಕಡಿದು ಕಡಿದು ಇವಾಗ ಮರಗಳು ಇಲ್ದಂಗೆ ಈ ಥರ ಆಗಿದೆ. ಇನ್ನು ಹೆಂಗೋ
ನಾನು ನೆಟ್ಟಿದ್ದೀನಿ ಕಣವ, ದೇವರು ಒಳ್ಳೇದು ಮಾಡಿ ಮರ ದೊಡ್ಡದಾಲಿ ಅದು.
ಇವು ನಮ್ಮಮ್ಮ ಏನಿಲ್ಲ, ಒಂದು ದೊಡ್ಡ ಸಾಲು ಮರ ತಿಮ್ಮಕ್ಕ ಥರ ಎಷ್ಟೊಂದು ಒಂದು ನೂರಾರು ಮರ ನೆಟ್ಬಿಟ್ಟೈತೆ.
ಜಾಗ ಇದ್ದಿದ್ರೆ ನೆಟ್ಕೊಂಡು ಹೋಯ್ತಾ ಇರುವೆ, ಬೇಕಾದ್ರೆ ನಾನು ನೆಡ್ತೀನಿ ಕಣ, ಅವು ತಿನ್ನೀರ. ಅಯ್ಯೋ ತಾಯಿ, ಈಗ ಮೇಲ್ಗಡೆ ನೀನು ನೋಡು, ಪ್ಯಾಟ್ ನೋಡೋ ಹೋಗಿ, ಒಂದು ಎಲೆ ಒಣಗಿಸಿಲ್ಲ ನಾನು. ನನ್ನ ಸೊಸಿಗಳ್ನ ಹೆಂಗೆ ಮಡಗಿದ್ದೀನಿ ನೋಡು, ಹೋಗಿ ನೋಡು ಎಷ್ಟೆಷ್ಟು ಉದ್ದ ಹೆಂಗವೆ ಅಂತ.
ಕೆಳಗಡೆ ಹೋಗಕ್ಕಾಯ್ತು ಮೇಲಕನು.
ನೆಕ್ಸ್ಟ್ ಹಂಗಾರೆ ಮೇಲ್ಗಡೆ ಪೂರ್ತಿ ಗಾರ್ಡನ್ನೇ.
ಹಾಂ, ಅಲ್ಲ ನಿಮ್ಮಪ್ಪ ಬೈತಾರೆ, ಇಲ್ಲಾಂದ್ರೆ ಮಾಡ್ಬಿಡುವೆ. ನಿಮ್ಮ ಅಪ್ಪ ನನ್ನ ಮನೆ ಹೋಯ್ತಲ್ಲಪ್ಪ.
ಯಾಕಂದರೆ ಅಲ್ಲ ಮೇಲ್ಗಡೆ ಏನಂದರೆ ವಾಟರ್ ಪ್ರೂಫಿಂಗ್ ಮಾಡಿಸಿಲ್ಲ, ಅದು ಕೆಳಗಡೆ ಫ್ಲೋ ಅದು ಮಾಡಿಸಿದ್ರೆ ಏನು ತೊಂದರೆ ಇರಲಿಲ್ಲ.
ಹ್ಞೂ,
ಇನ್ನೊಂದು ಆ ಬಿಲ್ಡಿಂಗ್ ಇದೆಯಲ್ಲ, ಅದರಲ್ಲಿ ವಾಟರ್ ಪ್ರೂಫಿಂಗ್ ಮಾಡಿಸಿದ್ದಾರೆ ಮೋಲ್ಡ್ ಪೂರ್ತಿ.
ಇಲ್ಲ ಬರೋ ವರ್ಷಕ್ಕೆ ಇದು ಮಾಡಿಸ್ತೀವಿ ಕಣ್ ಬರವ.
ಅದೇನು ತೊಂದರೆ ಇಲ್ಲ, ಅಲ್ಲಿ ಏನೇ ಮಾಡಿದ್ರು. ಇಲ್ಲಿ ಪಾಟ್ಕೊಳ್ಳೋದೇನಾಗ್ಬಿಟ್ಟತೆ ಮಳೆಗಾಲದಲ್ಲಿ, ಈಗ ಇವಾಗ ಏನಾಗೋದಿಲ್ಲ, ಬಟ್ ಮಳೆಗಾಲದಲ್ಲಿ ಶೀತ ಹಿಡ್ಕೊಂಬಿಟ್ರೆ ಮೋಲ್ಡ್ ಹಾಳಾಗತ್ತೆ. ಅದಕ್ಕೆ ನಮ್ಮಪ್ಪ ಪಡ್ಕೊಳ್ಳೋದು.
ಬೈತಾರೆ ನಿಮ್ಮಪ್ಪ.
ನಮ್ಮಮ್ಮ ಇರೋ ಬರವೆಲ್ಲ ಜೋಡಿಸ್ಕೊಂಡು ನಿಂತ್ಕೊಳ್ಳೋದು. ಓಕೆ, ಹೀಗಾಗಿದೆ ನಮ್ಮ ಕತೆ.
ಹಾಂ,
ತಿಂದು ಬಿದ್ದು ಹೊಸ್ದಡ್ಕು ಮಾಡಿ ನಾನು ಚೈತು ಡೆಂಟಲ್ ಚೆಕಪ್ ಮುಗಿಸ್ಕೊಂಬಂದು ನೋಡಿ ಹೀಗೆ ಅಮ್ಮ ಮಗಳಿಬ್ಬರು ಸುಮಾರು ಮಾತುಕತೆ ಇರ್ತಾವಲ್ಲ, ಹಿಂಗೆ ಕುತ್ಕೊಂಡು ಮಾತಾಡ್ಕೊಳ್ಳೋದು ಏನೇನು ಇರ್ತವೆ ಏನು ಎತ್ತ ಏನು ಮಾತಾಡಿದ್ರು ಅದೇ ಮಾತಾಡ್ತಿರ್ತೀವಿ, ಬೇರೆ ಹೊಸ್ದೇ ಮಾತಾಡಲ್ಲ ಫ್ರೆಂಡ್ಸ್.
ಏನೂ ವಾಸ್ತಿಲ್ಲ.
ಹೊಸದು ವಿಚಾರಗಳು ಮಾತ್ರ.
ಹೆಂಗೋ ನೋಡವ, ಅವತ್ತ ನೆನೆ ಬರಲಿಲ್ಲ, ಇವತ್ತು ಬತ್ತು ಒಂಥರ ಖುಷಿ ಆಯಿತು. ಮನೇಲಿ ತುಂಬ್ದಾಗದೆ, ನನ್ನ ಮೊಮ್ಮಕ್ಕಳು ತುಂಬ್ದಾಗವ್ರೆ. ನೆನೆ ಬಿಕೋ ಅನಿಸ್ತಿತ್ತು, ಕಡ್ದ ತಗ ಅಂಗಡಿ ತಕ್ಕೋದೆ. ಹಬ್ಬನೂ ಇಲ್ಲ, ಏನು ನಿಜ ಏನು ಮಾಡಂತ ಮನೆ ಒಳಗೆ ಕೂತ್ಕೊಂಡು. ಹಬ್ಬ ಇಲ್ಲಿ ನೋಡಿ, ಇವತ್ತು ನೀವೆಲ್ಲ ಇರೋದಕ್ಕೆ ಉಂಡ್ಬಿಟ್ಟು ನೋಡಿ ಅದಾಡ್ಕೊಂಡು ನಿಮ್ಮ ಜೊತೆ ಕೂತಿದ್ದೀನಿ. ನೀನು ಅಂಗಡಿ ತಕ್ಕೋಗಮ್ಮ ಅಂದರೂ ಹೋಯ್ತಾ ಇಲ್ಲ ನಾನು.
ನಾನೇ ಅಂಗಡಿ ಹತ್ರ ಹೋಗಮ್ಮ ಅಂತಂದ್ರು ಹೋಯ್ತಲ್ಲ ನಮ್ಮಮ್ಮ ಅಂಗಡಿ ಹತ್ರ.
ಅಯ್ಯೋ ದಿನ ಇದ್ದದ್ದೇ.
ಹುಡುಗರಿಲ್ಲ ಏನಿಲ್ಲ ಹೋಗಮ್ಮ, ನಮ್ಮ ಅಪ್ಪ ಒಬ್ಬರೇ ಅವ್ರೆ ಅಂದರೆ ಬಿಡು ನಾಳೆ ಹೋಗ್ತೀನಿ ಇವತ್ತೇನು ಬೇಡ ಅಂತ.
ಹ್ಞೂ ಹಂಗೆ ಇರೋದಕ್ಕೆ ತೆಗಿದ್ದೀನಿ.
ಹಂಗೆ ನಮಗೂ ಅಷ್ಟೇ, ಇನ್ಯಾರು ಅವ್ರು ಇರೋದು ಇದೊಂದೇ ಮನೆ, ನಮ್ಮಮ್ಮ ಇರೋವರೆಗೂ ಅಷ್ಟೇ ನಮಗೆ ಈ ಮನೆ.
ಹ್ಞೂ
ಆಮೇಲೆ ನಾವು ನಮ್ಮ ಮಕ್ಳು ಇನ್ನೆಲ್ಲಿದೆ, ಇನ್ನೆಲ್ಲಿ ಹೋಗೋದು, ಎಲ್ಲೂ ಇಲ್ಲ. ಅದಕ್ಕೆ ಹೇಳೋದು ತವ್ರ ಮನೆ ಅಂತ, ಇರೋವರೆಗೂ ಅಷ್ಟೇ ಅದು.
ಹ್ಞೂ
ಆಮೇಲೆ ಅದ್ರದ್ದು ಬೆಲೆ ಗೊತ್ತಾಗುತ್ತೆ. ಇದ್ದಾಗ ಬೆಲೆ ಗೊತ್ತಾಗಲ್ಲ. ಇದ್ದಾಗ ಕರಿಬೇಕಾದ್ರೆ ಕೆಲಸ ಇದೆ ಅಮ್ಮ, ನಂಗೆ ಈ ಕೆಲಸ ಆ ಕೆಲಸ, ಈಗ ಬರೋಕ್ಕಾಗಲ್ಲ, ಇನ್ನು ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ ಹಂಗೆ ಹಿಂಗೆ ಅಂತ ಹೇಳೋದು.
ಹ್ಞೂ
ಆಮೇಲೆ ಅಯ್ಯೋ ನಮ್ಮಮ್ಮ ಕರಿತಾಯಿತ್ತು, ನಮ್ಮಮ್ಮ ಬರ್ತಿತ್ತು.
ಆ ನೆನಪು ಬರುತ್ತೆ ತಾಯಿ. ಆ ಟೈಮಲ್ಲಿ ಬಂದಾಗ ನೀನು ಏನೇ ಅಡುಗೆ ಮಾಡಿ ಊಟ ಮಾಡ್ಕೊಂಡಿರು, ಆ ಕುತ್ಕೊಂಡಾಗ ನೆನಪು ಬಂದ್ಬಿಡ್ತದೆ. ಅಯ್ಯೋ ಹಿಂಗಿದ್ರೆ ನಮ್ಮಮ್ಮ ಇದ್ದರೆ ಹೋಯ್ತಿದ್ದೋ, ಹಿಂಗಿರ್ತಿದ್ದೋ, ಒಂದು ಗಳಿಗೆನಾದರೂ ಕೂತಿದ್ದು ಬರ್ತಿದ್ವಲ್ಲ ಅನ್ನೋದೊಂದು ನೆನಪು ಬಂದ್ಬಿಡುತ್ತೆ ಕಣ್ತಾಯಿ. ತಾಯಿ ಮನೆ ಎಷ್ಟೇ ಇದ್ರೂ ಹ್ಞೂ
ಅದಕ್ಕೆ ಎಷ್ಟೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರೇ ಆದರೂ ಬ್ಯುಸಿ ಇದ್ದರೆ ದಯವಿಟ್ಟು ಹಬ್ಬಗಳಲ್ಲಿ ಒಂದು ಯಾವುದೇ ಒಂದು ಆದರೂ ತಂದೆ ತಾಯಿಗೆ ಒಂಚೂರು ಟೈಮ್ ಕೊಟ್ಟು ಅವ್ರ ಜೊತೆ.
ಅವ್ರ ಮನೇಲಿ ಗಂಜಿ ಕುಡಿದ್ರು ಸರಿನೇ, ತಾಯಿ ಮನೇಲಿ ಸಿಗೋಷ್ಟು ನೆಮ್ಮದಿ ತೃಪ್ತಿ ನಿಜ ತಾಯಿ ಸಿಗಲ್ಲ ತಾಯಿ.
ಇನ್ನೆಲ್ಲೂ ಸಿಗಲ್ಲ.
ಅದು ಹಂಗೆ ನೀನೇನೇ ಮಾಡು, ಎತ್ತಲೇ ಮಾಡು, ನೀನು ಸುಮ್ಮನೆ ಹೋಗಿ ಆ ತಾಯಿ ಅವು ಏನೂ ಕೊಡೋದು ಬೇಡ, ಆ ತಾಯಿ ತೊಡೆ ಮೇಲೆ ಹಿಂಗೊಂದು ಗಳಿಗೆ ಹಿಂಗೆ ಮಲಿಕೊಂಬಿಟ್ರೆ ದೇವ್ರಾಣೆ ಹೇಳ್ತೀನಿ, ಏನು ಒಂಥರ ನೆಮ್ಮದಿ ಸಿಗ್ತದೆ ಕಣ್ ತಾಯಿ. ಯಾಕೆಂದರೆ ನಾನು ಹಂಗೆ ನಿಜ, ನಾನು ನಿನ್ನ ಮದುವೆ ಮಾಡಿದ್ಮೇಲೂ ನಮ್ಮಮ್ಮ ಇದ್ದಾಗ ಹಿಂಗೇನಾದರೂ ಒಂಚೂರು ಮನಸ್ಸು ನೋವಾದಾಗ ಹೋಗ್ಬಿಟ್ಟಿಲ್ಲಿ ಹಿಂಗೆ ಮಲಿಕೊಬಿಡಿಗೆ ತೊಡೆ ಮೇಲೆ ಹಿಂಗೆ ನೆಮ್ಮದಿ ಸಿಗ್ತಿತ್ತು.
ಅವರ ನನ್ನ ಮಗಳು ನನ್ನ ಮಗಳು ಹುಟ್ಟೋವರೆಗೂ ನಮ್ಮ ಅಜ್ಜಿ ನಮ್ಮ ಮನೇಲೇ ಇದ್ದರು.
ಹಾಂ
ಸುಮಾರು ವರ್ಷ ನಾನು ಚಿಕ್ಕ ವಯಸ್ಸಿನ ನಮ್ಮ ಅಜ್ಜಿ ನಮ್ಮ ಜೊತೆ ಇದ್ದರು.
ಹ್ಞೂ
ಅವ್ರ ಅಮ್ಮನ ಜೊತೆ ಅವ್ರು ಜಾಸ್ತಿ ಬಾಂಡಿಂಗ್. ನಮ್ಮ ಅಜ್ಜಿ ಒಂಥರ, ನಮ್ಮ ಅಜ್ಜಿ ಇರಬೇಕಿತ್ತು. ಈಗ ನಮ್ಮ ಮಾದೇವಮ್ಮ ಅಂದರೆ ನಮ್ಮ ಅಮ್ಮನ ಅಮ್ಮ, ನಮ್ಮ ಅಪ್ಪ ಅವರಮ್ಮ ಬೇಗ ತೀರೋದ್ರು. ಬಟ್ ಅವ್ರು ತುಂಬ ಒಳ್ಳೆಯವರು.
ಆಗ್ತಿರೋದು.
ನಮ್ಮ ಅಮ್ಮ ಅವ್ರ ಅಮ್ಮನಿಗಿಂತ ನಮ್ಮ ಅಪ್ಪ ಅವ್ರ ಅಮ್ಮ ತುಂಬ ಒಳ್ಳೆಯವರು.
ಅಯ್ಯೋ ಅದಿದ್ದಿದ್ರೆ ಅಯ್ಯೋ ಅಯ್ಯೋ ರಾಮ,
ಒಳ್ಳೆಯವ್ರಿಗೆ ಕಾಲ ಕಡಿಮೆ ಅಂತಾರಲ್ಲ, ಹಾಗಾಗಿ ನಮ್ಮ ತಂದೆಯವರ ತಾಯಿ ಬೇಗ ತೀರೋದ್ರು. ಬಟ್ ನಮ್ಮ ಅಮ್ಮ
ತುಂಬ ಒಳ್ಳೆಯದು ಕಣಯ್ಯವ್ವ, ಅಯ್ಯೋ ರಾಮ.
ಅಮ್ಮ ಅವ್ರ ಅಮ್ಮನೂ ಕೂಡ ಅಂದರೆ ಯಾವುದಾದ್ರೂ ಒಂದು ಕತೆಗಳು ಹೇಳೋದು, ಸ್ಟೋರಿಗಳು ಹೇಳೋದು,
ಸ್ಟೋರಿ ಕತೆ ಹೇಳ್ತಿತ್ತು ಚೆನ್ನಾಗಿ ಮಾತ್ರ ನಮ್ಮಮ್ಮ.
ಎಲ್ಲ
ಕತೆ ಏನು ಕತೆ, ಕತೆ ಹೇಳೋದು, ಸ್ಟೋರಿ.
ಎಲ್ಲ ಕತೆ ಹೇಳೋದು. ಮತ್ತು ನಾವೇನಾದರೂ ಸ್ವಲ್ಪ ಕೋಪ ಮಾಡಿಕೊಂಡ್ರೆ ಅಥವಾ ರೇಗಾಡೋದು ಕೂಗಾಡಿದರೆ ಅದ್ರದ್ದು ಬೆಲೆ ಹೇಳೋದು.
ಹ್ಞೂ
ಇವಾಗ ಹಿಂಗಿದ್ದೀರಾ, ಮುಂದೆ ಈ ಥರ ಹಿಂಗಾಗುತ್ತೆ, ಈ ಥರ ಹಿಂಗಿರಬೇಕು ಅಂತವೆಲ್ಲ ಹೇಳೋವಂಥದ್ದೆಲ್ಲ ಚೆನ್ನಾಗಿತ್ತು.
ಹೌದು. ಹ್ಞೂ ಕತೆ ಹೇಳೋದು ಚೆನ್ನಾಗೆ.
ನಮ್ಮಮ್ಮನಿಗೆ ನಮಗೆ ಎಲ್ಲ ಏನಾದರೂ ಹೇಳ್ಕೊಂಡು ಈಗ ಎಲ್ಲ ಅನಿಸುತ್ತೆ.
ಒಟ್ಟಾಗಿ
ಆವಾಗ ನಮಗೆ ಬುದ್ಧಿ ಕಡಿಮೆ ಇತ್ತು, ಬಟ್ ಅವ್ರು ಏನಾದರೂ ಹೇಳ್ಬೇಕಾದ್ರೆ ಕೇಳೋ ಅಂಥದ್ದು ತಿಳುವಳಿಕೆ ಇರ್ತಿರ್ಲಿಲ್ಲ, ಕೂಗಾಡ್ತಿದ್ವಿ ಅಥವಾ ರಿವರ್ಸ್ ಏನಾದರೂ ಹೇಳ್ಬಿಡ್ತಿದ್ವಿ. ಬಟ್ ಇವಾಗ ಅನಿಸುತ್ತೆ, ಈಗ ಇರಬೇಕಿತ್ತೇನೋ ನಮ್ಮ ಅಜ್ಜಿ, ಈಗ ಏನಾದರೂ ಹೇಳಿದರೆ ಕೇಳ್ಬೋದಿತ್ತು, ಮಾತಾಡ್ಬೋದಿತ್ತು ಹಿಂಗೆ ಅಂತ.
ಅಂದರೆ ಇವಾಗ ನಿಮಗೆ ಅರ್ಥ ಆಗಿತ್ತು.
ಈಗ ಅರ್ಥ ಆಗಿದೆ,
ಅಲ್ಲ ಕಣವ್ವ, ಏನೇ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇವಾಗಿದೆ, ಅವಾಗಿಲ್ಲ.
ಈಗಿದೆ.
ಅವಾಗ ಮಕ್ಕಳಾಟ. ಅವಾಗ ನಿಮಗೇನು ಅಯ್ಯೋ ಇವು ಅಜ್ಜಿನೇ ಹಳೆ ಕತೆ ಕುಯ್ಕೊ ಕೂತ್ಕೊತದೆ ಇವಾಗ
ಕರೆಕ್ಟು ಹಂಗೆ.
ನೀ ಹೌದು, ಏ ಹಳೆ ಕತೆ ಕುಯ್ಕೊಂಡು ಕೂಕೋದು ಈ ಅಜ್ಜಿಗನೇ, ಈ ಅಜ್ಜಿ ಮಾತು ಕೇಳು ಬಾತಾಗ ನಮ್ಮದು ಅನ್ನೋರು. ಇವಾಗ ಏನಾಗಿದೆ, ಮಕ್ಕಳದು ಸಂಸಾರ ಹೊರೆ ಮತ್ತು ಪ್ರಪಂಚ ಜ್ಞಾನ ಸ್ವಲ್ಪ ಅರ್ಥ ಆಯಿತು ನಿಮಗೆ, ಯಾವ ರೀತಿ ಏನು ಅನ್ನೋದು. ಇವಾಗ ಹೇಳಿದಾಗ ಹೌದಲ್ವಾ ಅಜ್ಜಿ ಹೇಳ್ತಾ ಇರೋದು ಕರೆಕ್ಟು, ಈ ಥರನೇ ಇದೆ ಅನ್ನೋದು ಈಗ ನಿಮ್ಗೆ ಅರ್ಥ ಆಗುತ್ತೆ ಹೇಳಿದ್ರು.
ನಮ್ಮ ಅಜ್ಜಿ ಹೆಂಗೆ ಅಂದರೆ ಒಬ್ರು ಮುಖ ನೋಡೇ ಅವ್ರ ಭವಿಷ್ಯ ಹೇಳ್ಬಿಡೋರು.
ಹಾಂ.
ಆ ಲೆವೆಲಿಗೆ ಮುಖದಲ್ಲೇ ಒಬ್ಬ ಮನುಷ್ಯ ಹೇಗೆ ಅಂತ ಅಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ.
ಇವಾಗ ಅದನ್ನು ಯೋಚನೆ ಮಾಡ್ತೀನಿ ನಾನು. ಯಾಕಂದರೆ ಯಾರಾದ್ರೂ ಮುಖ ನೋಡಿದ್ರೆ ಇವ್ರು ಹಿಂಗೆ ಕಣೆ ಅಂತ ಹೇಳ್ಬಿಡೋರು. ಬಟ್ ಸಿಚುವೇಶನ್ ಅದು ಅನುಭವ ಅವ್ರಿಗೆ ಆ ಥರ ವಿದ್ಯೆ ದೇವ್ರ ಕಣ್ಣಿಗೆ ಕೊಟ್ಬಿಟ್ಟಿಲ್ಲ. ಬರೀ ಕಣ್ಣಲ್ಲಿ ನೋಡೇ ಮನುಷ್ಯನ ವ್ಯಕ್ತಿತ್ವ ಅಳೆಯೋದು. ನಮಗೆಲ್ಲ ಏನಂದರೆ
ಈ ಮೊನ್ನೆ ದಿನ ಯಾರೋ ಅಂಗಡಿ ತಾವು ನಿಮ್ಮಮ್ಮ ಚೆನ್ನಾಗವ್ರ ಅಂತ ಕೇಳಿದ್ರು.
ಓ ಹಟ್ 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 ಟೀ ಟೀ ಟೀ.
ಹೌದಾ?
ನನ್ನ ನಿಮ್ಮಮ್ಮ ನಿಮ್ಮ ಜೊತೆಲೇ ಇರ್ತಿದ್ರಲ್ಲ, ಅದೇ ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಅಂಗಡಿ ತಾವೆಲ್ಲ ನೋಡಿದ್ರಲ್ಲವ, ಇರೋದಲ್ಲ ಬರೋದು ಅಂಗಡಿ ತಾವು ಕೂತ್ಕೊಳ್ಳೋದು ಮಾಡೋದು, ನಾನು ಇರ್ತಿದ್ನಲ್ಲ, ಕೇಳ್ತಿದ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಯ್ಯೋ ಇಲ್ಲ ಹಿಂಗೆ ಅಂದೆ. ಹೌದಾ, ಅಯ್ಯೋ ಅಷ್ಟು ಚೆನ್ನಾಗಿತ್ತಲ್ಲ ಅಜ್ಜಿ.
ನಮ್ಮ ಏನೋ ಮಾತಾಡ್ಕೊಂಡೆ ಮಲ್ಕೊಂಡೇ ಮಾತಾಡ್ಬಿಡ್ತೀವಿ ಫ್ರೆಂಡ್ಸ್ ಎಷ್ಟೋ ವಿಚಾರಗಳನ್ನ. ನಾನು ಮಲ್ಕೊಂಡೆ ಮಾತುಕತೆ ಆಗೋಯ್ತು. ಇವಾಗ ಪಾಪ ಮಗಳು ಮಮ್ಮೋಗೆ
ಏನೇ ಆದ್ರೂ ತಾಯಿ, ನೀನು
ಬ್ಯಾಗ್
ತಾಯಿ ಮನೆಯೇ ಸ್ವರ್ಗ,
ಇನ್ನೂ ವಯಸ್ಸಾಗಿ ನಿನ್ನ ಮೊಮ್ಮಕ್ಕಳಾದ್ರೂ
ತಗೋತಾ ಇದ್ದೀನಾ?
ನಾನು ನಿನಗೆ ಮಗುನೇ.
ಮಗುನೇ, ಏನೇ ನೋವಿದ್ರು ಒಂದು ಗಳಿಗೆ ಮಡ್ಲ ಮೇಲೆ ಸುಮ್ಮನೆ ತಡೆ ಮೇಲೆ ಹಿಂಗೆ ಮಲಿಕೊಬಿಡು, ನಿನಗೇನೋ ಒಂಥರ ನೆಮ್ಮದಿ ಸಿಗ್ತದೆ ಕಂತಾಯಿ.
ನಂಗೆ ನಿಜ ಫ್ರೆಂಡ್ಸ್ ಎಷ್ಟು ನಾನು ಅಳೋದಿಲ್ಲ ಅಷ್ಟು ಸುಲಭವಾಗಿ ಯಾವಾಗಲೂ. ಬಟ್ ನಮ್ಮ ಅಮ್ಮನ ಹತ್ರ ಏನಾದರೂ ಮಾತಾಡ್ಬೇಕಾದ್ರೆ ನನಗೆ ಗೊತ್ತಿಲ್ಲ, ನಂಗೆ ನಂಗೆ ಅಳು ಬಂದುಬಿಡುತ್ತೆ.
ಹ್ಞೂ ಹ್ಞೂ.
ನಾನು ಅಮ್ಮನ ಮುಂದೆ ಅಳಬಾರ್ದಂತ ಎಷ್ಟೋ ಕಂಟ್ರೋಲ್ ಮಾಡ್ತೀನಿ, ಹ್ಯಾಪಿಯಾಗೇ ಇದ್ದೀನಿ ಇಲ್ಲ ಅಂತ ಹೇಳಲ್ಲ. ಬಟ್ ಕೆಲವೊಂದು ಇರುತ್ತಲ್ವ ನಮ್ಮಲ್ಲೂ ಏನಾದರೂ ಒಂದು ಅಂಥದ್ದನ್ನ ಏನಾದರೂ ಹೇಳ್ಬೇಕಾದ್ರೆ ನಂಗೆ ನಿಜ ಕಂಟ್ರೋಲ್ ಮಾಡಿದ್ರು ಆಗಲ್ಲ, ಅಳು ಬಂದುಬಿಡುತ್ತೆ.
ಏನು ಮಾಡೋದವ?
ಎತ್ಕೊತೀನಿ.
ಅವಾಗ ಅಂದ್ಕೊಳ್ಳೋದು ನೋಡು, ಎಷ್ಟೇ ನಾವು ಎಲ್ಲರ ಮುಂದೆನೂ ಏನೇ ಮುಚ್ಚಿಟ್ರು ತಾಯಿ ಮುಂದೆ ಕೆಲವೊಂದನ್ನು ಮುಚ್ಚಿಡೋಕ್ಕಾಗಲ್ಲಲ್ಲ, ಅದು ಮುಖ ನೋಡಿದ ತಕ್ಷಣ ಬಂದುಬಿಡುತ್ತೆ ಅಂತಾರಲ್ಲ ಹಾಗೆ.
ನಾನು ಆರ್ಡರ್ ಕೊಡೋಕೆ ಇನ್ನೊಂದು
ಓಕೆ, ಹೀಗಿತ್ತು. ಇನ್ನೇನು ಇದು ನಾನ್ ವೆಜ್ ಫುಲ್ ಎಲ್ಲ ಈಗ ಅದೇ ಇದೆ. ಈಗ ಅದನ್ನೇ ಚೆನ್ನಾಗಿ ತಿಂದು ರಾತ್ರಿಗೂ ನಾಳೆಗೂ ಆಗುತ್ತೆ ಅಷ್ಟು ತಂದು ಮಾಡಿರುವಂಥದ್ದು.
ಹ್ಞೂ. ಅಯ್ಯೋ ನಿಮ್ಮಪ್ಪ ನೋಡಿದ್ಯಲ್ಲವ, ಒಸಿ
ಇರೋದು ನಾವು 4
ಜಾಸ್ತಿ ಆಯ್ತು, ಸ್ವಲ್ಪ
ಗಿಸಿ ತರಲ್ಲ.
ಜನಕ್ಕೆ.
ಹಚ್ಕೊಳ್ಳ.
ಹಾಂ,
ಏ 4 ಜನಕ್ಕೂ 4 kg 8 kg.
4 KG mutton, 4 KG chicken.
ಹಾಂ ತಿನ್ನಿ
Sushma ಇಷ್ಟೊಂದು ತಿಂತೀರಾ ಅನ್ಬಾರ್ದು, ನಮ್ಮಪ್ಪ ತರೋದೇ ಹಾಗೆ ಆ ಲೆವೆಲಿಗೆ.
ನಿಜ. ಹ್ಞೂ 4 kg mutton 4 kg chicken ಹೊತ್ಕೊ ಬಂದವ್ರೆ.
ನಂಗೊಂದು ಸ್ವಲ್ಪ ಕೊಡು, ಲೋಟ ಆಮೇಲೆ ಕೊಡ್ತೀನಿ.
ಅಷ್ಟು ತಿನ್ನೋದಕ್ಕೆ 2 ದಿನ ಬೇಕಲ್ವಾ
4 ದಿನ 4 ಜನ ಇದ್ದೀವಿ, 4 kg ತಿನ್ನಿ.
ಅಂತ. ಈಗ ಆಯಿತು, ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡಿಬಿಡ್ತೀನಿ.
ಇದು ಹಾರಸ್ ಕೊಟ್ಬಿಡ್ತೀನಿ.
ನಾಳೆ ಮತ್ತೆ ಹೊಸ ಬ್ಲಾಗ್ನ ಅಲ್ಲೇ ಇದ್ದಾರೆ.
ನನ್ನ ಮೊಮ್ಮಕ್ಳೆಲ್ಲವ ನೀನು ಎಂಡ್ ಮಾಡಿಬಿಟ್ರೆ ಪಾಪ.
ರಿಟರ್ನ್ ಕ್ಯಾಮ್ರಾ ಮಾಡ್ತೀನಿ. ನಾವು ಮಲ್ಕೊಂಡೇ ಆಗೋಯ್ತು ನಮ್ಮ ಮಾತುಕತೆ ಫುಲ್ಲು.
ಹ್ಞೂ ಹೇಳು.
ನಾರ್ಮಲ್ ಆಗಿ ಹೇಳಪ್ಪ, ನಿನ್ನದೆಲ್ಲ ಬೇಡ,
ಓಕೆ ರೀಟೆ.
ಹ್ಞೂ.
ಎಕ್ಸ್ಟ್ರಾ ಎಲ್ಲ.
ಮಗ ಏನು ಬೇಡ. ಓಕೆ ಫ್ರೆಂಡ್ಸ್, ಇವತ್ತಿನ
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ like, share, comment and subscribe ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
comment and subscribe ಅಂತ ಹೇಳ್ತಾ ಮತ್ತೆ ನಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ,
Bye friends, thanks for watching. Bye bye.
ಬಾಯ್.
ಅಮ್ಮ ಒಂದು ಹೇಳಿದ್ರೆ ಮಗು ಒಂದು.
ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ.
ಇನ್ನೊಂದು ವ್ಲಾಗಲ್ಲಿ ಬಾಯ್.
ಬಾಯ್.